ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ಮಹಿಳಾ ರಂಗದ ನಾನು ನನ್ನ ಕಂಪನಿ ಕಾರ್ಯಕ್ರಮಕ್ಕೆ ಸ್ವಾಗತ. ಈ ಕಾರ್ಯಕ್ರಮದಲ್ಲಿ ಮಹಿಳೆಯರು ಸ್ವಉದ್ಯೋಗ ಮಾಡ್ತಿರೋ ಅಂಥದ್ದು, ತಮ್ಮದೇ ಒಂದು ಉದ್ಯಮವನ್ನ ಪ್ರಾರಂಭ ಮಾಡಿರೋ ಅಂಥದ್ದು, ಹೀಗೆ ಅವರ ಮಿತಿಯಲ್ಲಿ ಅವರ ಸಾಧನೆಯನ್ನ ಮಾಡ್ಕೊಂಡು ಹೋಗ್ತಿರೋ ಮಹಿಳೆಯರನ್ನ ನಾವು ಈ ಕಾರ್ಯಕ್ರಮದಲ್ಲಿ ಪರಿಚಯ ಮಾಡ್ತಾ ಇದ್ದೀವಿ. ಸಾಮಾನ್ಯವಾಗಿ ಏನೇ ಒಂದು ಪ್ರಾರಂಭ ಮಾಡಬೇಕು ಅಂತ ಅಂದ್ರೆ ಓದಿ ಕೆಲಸ ಸಿಕ್ಕಿಲ್ಲ ಅಂತಲೋ, ಅಥವಾ ಮನೆಯನ್ನ ನಿಭಾಯಿಸ್ಲಿಕ್ಕೆ ನಾನು ಕೈಗೂಡಿಸ್ಬೇಕು ಅಂತಲೋ, ಅಥವಾ ಬೇರೆಯವರೆಲ್ಲ ದುಡಿತಾ ಇದ್ದಾರೆ ನಾನು ದುಡಿಬೇಕು, ಒಂದ್ ನಾಲ್ಕು ಜನ ಕೆಲಸ ಕೊಡಬೇಕು ಅಂತಾನೋ, ಅಥವಾ ನನಗಿಷ್ಟವಾದದ್ದನ್ನ ನಾನೇನಾದ್ರೂ ತಗೋಬೇಕು ಅಥವಾ ಇನ್ನೂ ಹೆಚ್ಚಿನ ಹಣವನ್ನ ಗಳಿಸ್ಬೇಕು ಅನ್ನೋ ಕಾರಣಕ್ಕಾಗಿ ಏನಾದ್ರೂ ಒಂದು ಉದ್ಯಮವನ್ನ ಪ್ರಾರಂಭ ಮಾಡಬೇಕು ಅಂತ ಅನ್ಕೊಳ್ಳೋದು ಸಹಜ. ಈ ಕಳೆದ ಹತ್ತು ಹದಿನೈದು ವರ್ಷಗಳ ಹಿಂದಿನಿಂದ ಒಂದು ಪ್ರಾರಂಭ ಆಗಿದೆ. ಏನಪ್ಪಾ ಅಂದ್ರೆ ಅದು ಈವೆಂಟ್ ಮ್ಯಾನೇಜ್ಮೆಂಟ್ ಅಂತ. ಅಂದ್ರೆ ಇವಾಗ ಎಲ್ಲರ ಹತ್ರನೂ ದುಡ್ಡಿರುತ್ತೆ, ಆದ್ರೆ ಸಮಯ ಇರಲ್ಲ. ಸಮಯನೂ ಇದ್ರೆ ಎಲ್ಲಾರು ಪರಿಚಯ ಇರಲ್ಲ, ಹೇಗ್ ಮಾಡ್ಬೇಕು ಅಂತ ಅನುಭವ ಇರಲ್ಲ. ಮೊದ್ಲಾದ್ರೆ ಹಿರಿಯರು ಮನೇಲಿರ್ತಿದ್ರು, ಅವರು ನಡ್ಸ್ಕೊಂಡ್ ಹೋಗ್ತಾ ಇದ್ರು, ಅಥವಾ ಅವ್ರೇನಾದ್ರೂ ತಿಳುವಳಿಕೆಗಳನ್ನ ಹೇಳ್ತಾ ಇದ್ರು, ಅವ್ರ ಮಾರ್ಗದರ್ಶನದಲ್ಲಿ ಕಾರ್ಯಕ್ರಮಗಳು ಸುಗಮವಾಗಿ ನಡ್ಕೊಂಡು ಹೋಗ್ತಾ ಇತ್ತು. ಬರ್ತಾ ಬರ್ತಾ ಇವಾಗ ಚಿಕ್ಕ ಚಿಕ್ಕ ಕುಟುಂಬಗಳಾಗಿದೆ, ಮತ್ತೆ ಹಣನೂ ಕೂಡ ಅವ್ರ ಹತ್ರ ಇರುತ್ತೆ. ಹಾಗಾಗಿ ಆದ್ರೆ ಕಾರ್ಯಕ್ರಮಗಳನ್ನ ಮಾಡ್ಬೇಕು ಅಂತ ಆಸೆ ಇರುತ್ತೆ, ಹೇಗ್ ಮಾಡ್ಬೇಕು, ಒಂದು ಅಚ್ಚುಕಟ್ಟಾಗಿ ಆಗ್ಬೇಕು ಅನ್ನೋ ಆಸೆನೂ ಇರುತ್ತೆ, ಆದ್ರೆ ಹೇಗ್ ಮಾಡ್ಬೇಕು ಅಂತ ಗೊತ್ತಿರಲ್ಲ. ಆಗ ಸಹಾಯಕ್ಕೆ ಬರೋರೆ ಈವೆಂಟ್ ಮ್ಯಾನೇಜ್ಮೆಂಟ್ನವರು. ಅಂದ್ರೆ ಇವರು ಕಾರ್ಯಕ್ರಮಗಳನ್ನು, ನೀವು ಯಾವುದೇ ಕಾರ್ಯಕ್ರಮ, ಮದ್ವೆ ಆಗಿರ್ಬೋದು, ಮುಂಜಿ ಆಗಿರ್ಬೋದು, ಆಫೀಸಿನ ಕಚೇರಿಯ ಯಾವುದೇ ಒಂದು ಕಾರ್ಯಕ್ರಮ ಆಗಿರ್ಬೋದು, ಮಗು ಹುಟ್ಟುಹಬ್ಬ ಆಗಿರ್ಬೋದು, ಹೀಗೆ ಈ ಪ್ರತಿಯೊಂದು ಕಾರ್ಯಕ್ರಮವನ್ನು ನೀವು ಅವ್ರಿಗೆ ವಹಿಸ್ಬಿಟ್ರೆ ಸಾಕು, ಅದನ್ನ ಅವರು ಸುಗಮವಾಗಿ ನಡೆಸ್ಕೊಂಡು ಹೋಗೋ ಅಂಥದ್ದು ಅವ್ರ ಕೈಲಿರುತ್ತೆ. ಈ ರೀತಿಯೇ ಒಂದೊಂದು ಚಿಕ್ಕ ಚಿಕ್ಕ ಉದ್ಯಮ ಪ್ರಾರಂಭ ಆಗಿದೆ. ಅದೇ ಉದ್ಯಮವನ್ನ ನಡೆಸ್ತಾ ಇರುವ ಉಷಾ ಆರ್ ಪ್ರಸಾದ್ ಅವರು ಇವತ್ತು ನಮ್ಮ ಜೊತೆ ಇದ್ದಾರೆ. ಬನ್ನಿ, ಇವರ ಅನುಭವ ಹೇಗಿದೆ ಅಂತ ತಿಳ್ಕೊಳ್ಳೋಣ. ಹಾಗೆ ಇವ್ರು ಹೇಗೆಲ್ಲ ಪ್ರಾರಂಭ ಮಾಡಿದ್ರು ಮತ್ತೆ ಹೇಗ್ ನಡೀತಾ ಇದೆ ಈ ಈವೆಂಟ್ ಮ್ಯಾನೇಜ್ಮೆಂಟ್, ನಾವು ಮಾಡ್ಬೋದಾ ಅಂತ ಈ ಸಂದರ್ಶನದಿಂದ ನಾವು ತಿಳ್ಕೊಳ್ಬಹುದು. ನಮಸ್ತೆ ಉಷಾ ಅವರೇ.
ನಮಸ್ತೆ.
ಉಷಾ ಅವರೇ, ಹೇಳಿ, ನೀವು ಈ ಉದ್ಯಮವನ್ನ ಯಾವಾಗ, ಯಾವ ಕಾರಣಕ್ಕಾಗಿ ಪ್ರಾರಂಭ ಮಾಡಿದ್ರಿ?
ನಾನು ಇದನ್ನು ಸುಮ್ಮನೆ ಒಂದು ಹಾಬಿಯಾಗಿ ಶುರು ಮಾಡಿದೆ. ನಾನು ಮೂಲತಃ ಬೆಂಗಳೂರಿನವಳು. ನಾನು ಬಿ ಎಸ್ ಸಿ ಗ್ರ್ಯಾಜುಯೇಟು. ಮದುವೆ ಆಗಿ ಮೈಸೂರಿಗೆ ಬಂದೆ. ಇಲ್ಲಿ ಗಂಡಂದು ವ್ಯಾಪಾರ, ಅವರು ಸಿಂಗಲ್ ಹ್ಯಾಂಡೆಡ್ ಆಗಿದ್ದರು. ಹಾಗಾಗಿ ಅವ್ರ ಜೊತೆ ಕೈಗೂಡಿಸ್ತಾ ಇದ್ದೆ ನಾನು. ಅಂಗಡಿಗೆ ಹೋಗೋದು, ಅವ್ರಿಗೆ ಸಹಾಯ ಮಾಡೋದು, ಇದೆಲ್ಲ ಮಾಡ್ತಾಯಿದ್ದೆ. ಸುಮಾರು ಒಂದು ಹತ್ತು ಹದಿನೈದು ವರ್ಷ ಅವ್ರ ಜೊತೆ ನಾನು ಸಹಾಯ ಮಾಡಿಕೊಂಡಿದ್ದೆ. ಆಮೇಲೆ ನಮಗೆ ಅನುಕೂಲ ಆಗೋಂಗೆ ಒಬ್ಬ ಸ್ಟಾಫ್ ಸಿಕ್ಕಿದ್ರಿಂದ ನಾನು ನನ್ನ ಫೀಲ್ಡ್ನ ಡೈವರ್ಟ್ ಮಾಡಿಕೊಂಡೆ. ನಾನು ಇದು ಮಾಡಬೇಕಂತಲೇ ಏನು ಶುರು ಮಾಡಿದ್ದಲ್ಲ, ಸುಮ್ಮನೆ ರಿಲೇಷನ್ಸ್ ಅವ್ರ ಮದುವೆಗೆ ನನಗೆ ಬ್ಯಾಸ್ಕೆಟ್ಸ್ ಒಂಚೂರು ಡೆಕೋರೇಟ್ ಮಾಡಿಕೊಡ್ತೀಯಾ ಅಂತ ಕೇಳಿದ್ರು. ಆಯಿತು ಅಂತಂದ್ಬಿಟ್ಟು ಒಂದು ಪ್ರಯತ್ನ ಪಟ್ಟೆ. ಅದು ಚೆನ್ನಾಗಿ ಸಕ್ಸಸ್ ಆಯಿತು.
ಹಾಗೆ ಇದನ್ನು ಯಾಕೆ ಮುಂದುವರಿಸಬಾರ್ದು ಅನ್ನೋ ಒಂದು ಥಾಟು ತಲೆಯಲ್ಲಿ ಬಂತು. ಜೊತೆಗೆ ಬೆಂಗಳೂರಲ್ಲಿ ಬೇರೆ ಬೇರೆಯವರೆಲ್ಲರೂ ಮಾಡ್ತಾ ಇದ್ದಿದ್ದು ನೋಡಿದೆ, ಒಂದು ಸಾರಿ ಹೋಗಿ ನೋಡಿ ಬಂದೆ. ಅವರೆಲ್ಲ ಒಂಥರ ಇನ್ಸ್ಪಿರೇಷನ್ ಆದರು ನನಗೆ.
ಹ್ಮ್ ಹ್ಮ್
ಅವರೆಲ್ಲ ಲೇಡೀಸೇ, ಅವರೆಲ್ಲ ಒಂಥರ ಇನ್ಸ್ಪಿರೇಷನ್ ಆದರು. ನಾನು ಶುರು ಮಾಡಬೇಕು ಇಲ್ಲಿ ನಮ್ಮ ಮೈಸೂರಲ್ಲಿ ಆ ಒಂದು ಐಟಮ್ಗಳೆಲ್ಲನೂ ದೊರಕ್ತಿರ್ಲಿಲ್ಲ ಆವಾಗೆಲ್ಲನೂ.
ಹ್ಮ್
ಹಾಗೆ ಶುರು ಮಾಡಿದ್ದು. ಕೊನೆಗೆ ನನ್ನ ಗಂಡನ್ನ ಕೇಳಿದೆ, ಈ ಥರ ಏನು ಮಾಡಲಿ ಅಂತ. ಅವರು ತುಂಬಾ ನನಗೆ ಬ್ಯಾಕ್ ಬೋನ್ ಅಂತ ಏನು ಹೇಳ್ತಾರೆ, ತುಂಬಾ ಹೆಲ್ಪ್ ಮಾಡಿದ್ರು ನನಗೆ. ಈ ಮಧ್ಯೆ ಸುಮಾ ಅನ್ನೋರೊಬ್ಬರು, ಅವ್ರು ಇವೆಂಟ್ ಮ್ಯಾನೇಜ್ ಮಾಡ್ತಾಯಿದ್ರು. ಬೇಸಿಕಲಿ ನಾನು ಟ್ರೆಡಿಷ್ನಲ್ ಇವೆಂಟ್ಸ್ ಮಾಡಬೇಕು, ಎಲ್ಲ ಥರ ಇವೆಂಟ್ಸ್ ಎಲ್ಲರೂ ಮಾಡ್ತಾರೆ, ನಮ್ಮ ಸಂಪ್ರದಾಯನ ಎತ್ತಿ ಹಿಡಿಯೋ ಅಂಥ ಇವೆಂಟ್ಸ್. ಇವಾಗ ಮದುವೆ ಅಂದರೆ ಗೌರಿ ಪೂಜೆ ಇರ್ಬೋದು, ಸಪ್ತಪದಿ ಇರ್ಬೋದು, ಅದಕ್ಕೆ ಬೇಕಾದಂಥ ಎಷ್ಟೋ ಒರಳು ಒನಕೆ ನಮ್ಮ ಮನೆಗಳಲ್ಲಿ ಇರೋದೇ ಇಲ್ಲ ಈಗಿನ ಕಾಲದಲ್ಲಿ. ಮಿಕ್ಸಿ ಗ್ರೈಂಡರ್ ಬಂದಾಗಿನಿಂದ ಒನಕೆ ಅನ್ನೋ ಪದನೇ ಎಷ್ಟೋ ಜನಕ್ಕೆ ಗೊತ್ತೇ ಇರೋದಿಲ್ಲ, ಒರಳು ಕಲ್ಲು, ಒನಕೆ, ಬೀಸೋ ಕಲ್ಲು ಅಂತ. ಹಾಗಾಗಿ ಅವನ್ನೆಲ್ಲಾನು ಇಡಕ್ಕೆ ಶುರು ಮಾಡಿದೆ. ಅವ್ರು ಹೇಳಿದ್ರು, ನಾವೆಲ್ಲ ದೊಡ್ಡ ದೊಡ್ಡದು ಆರ್ಡರ್ಗಳು ತೊಗೊಳ್ತೀವಿ, ನೀನು ಈ ಟ್ರೆಡಿಷ್ನಲ್ ಇವೆಂಟ್ಸ್ ಯಾಕೆ ತೊಗೋಬಾರ್ದು ಅಂತ. ನಮ್ಮ ಮನೆಯವ್ರನ್ನ ಕೇಳಿದ್ದಕ್ಕೆ ಆಯಿತು ಒಂದು ಟ್ರೈ ಮಾಡು ಅಂದರು. ಅದಕ್ಕೆ ನಾವು ಬೆಳಗ್ಗೆಲ್ಲ ಎದ್ದು ಹೋಗ್ಬೇಕಾಗಿ ಬರತ್ತೆ. ಇವಾಗ ಗೌರಿ ಪೂಜೆ ಕೆಲವ್ರಿಗೆ ಆರು ಗಂಟೆಗೆ ಬೇಕು ಅಂತಾರೆ, ಆವಾಗ ನಾವು ನಾಲ್ಕು ಗಂಟೆಗೆ ಎದ್ದು ಹೋಗಿ ಐದು ಗಂಟೆಗೆಲ್ಲ ಅಲ್ಲಿದ್ದು ಮಾಡಿಕೊಡ್ಬೇಕಾಗತ್ತೆ. ಅಂಥ ಟೈಮಲ್ಲೆಲ್ಲ ನನ್ನ ಹಸ್ಬೆಂಡು ನನ್ನ ಕಾರಲ್ಲಿ ಕರ್ಕೊಂಡು ಹೋಗಿ ನಮ್ಗೆ ಏನೇನು ಐಟಮ್ ಬೇಕಾಗಿದೆಯೋ ಅದನ್ನೆಲ್ಲ ತೊಗೊಳ್ಳೋದು, ಮಾಡೋದು, ಎಲ್ಲ ಲೋಡ್ ಮಾಡ್ಕೊಳ್ಳೋದ್ರಿಂದ ಹಿಡಿದು ಅನ್ಲೋಡಿಂಗ್ ಆಗಿ ನಂದೊಂದು ಆ ಒಂದು ಸೆಟಪ್ ಆಗೋವರೆಗೂ ನನ್ನ ಜೊತೆ ನಿಂತಿರ್ತಾಯಿದ್ರು. ಆಮೇಲೆ ಅವ್ರು ಕೇಳ್ತಿದ್ರು, ನಾನು ಹೊರಡ್ಲಾ ಇನ್ನ ಅಂತ. ಅಲ್ಲಿವರೆಗೂ ಸಪೋರ್ಟ್ ಮಾಡಿದ್ದಾರೆ. ಅವರ ಒಂದು ಸಪೋರ್ಟೇ ನನಗೆ ಇವತ್ತಿನ ಒಂದು ಧೈರ್ಯ ಅಂತಲೇ ಹೇಳ್ಬೋದು.
ತುಂಬ ಸಂತೋಷ. ಅಂದರೆ ನಿಮಗೆ ಒಂದು ಇನ್ಸ್ಪಿರೇಷನ್ ಅಂತ ಸಿಕ್ಕಿದ್ದು ನಿಮಗೆ ಬೆಂಗಳೂರಲ್ಲಿ ಮಾಡ್ತಾ ಇರೋ ಮಹಿಳೆಯರನ್ನ ನೋಡಿ ನಿಮಗೆ ಹಾಗ ಅನ್ನಿಸ್ತು. ಇದು ನೀವು ಪ್ರಾರಂಭ ಮಾಡಿದ್ದೇನೆ ಈ ರೀತಿನ ಮದುವೆ ಮನೆಗಳಲ್ಲಿ ಈ ರೀತಿ ಕಾರ್ಯಕ್ರಮಗಳನ್ನ ಮಾಡೋದ್ರ ಮೂಲಕನೇ ಪ್ರಾರಂಭ ಮಾಡಿದ್ರೆ ಇನ್ಯಾವುದಾದ್ರೂ ಸಣ್ಣ ಪುಟ್ಟ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ರ ಹೇಗೆ?
ಹೌದು. ಫಸ್ಟ್ ಇಲ್ಲ, ಫಸ್ಟು ನಾನು ಶುರು ಮಾಡಿದ್ದೆ ಬ್ಯಾಸ್ಕೆಟ್ ಡೆಕೋರೇಷನ್. ಈ ತಟ್ಟೆ ಸಾಮಾನು ಅಂತ ಏನು ಹೇಳ್ತೀವಿ, ತೆಂಗಿನಕಾಯಿ, ಆಮೇಲೆ ಬೆಲ್ಲ, ಕೊಬ್ಬರಿ, ಇದೆಲ್ಲನೂ ತಟ್ಟೆ ಸಾಮಾನುಗಳು ಇಡೋ ಅಂಥ ಐಟಮ್ಸು.
ಹ್ಮ್ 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 ಅಂದ್ರೆ ಮದ್ವೆಲಿ ವರಪೂಜೆಗೆ ಎಲ್ಲ ಇಡ್ತಾರಲ್ಲ ಸುಮಾರು ತಟ್ಟೆಗಳು.
ಹಾಂ, ವರಪೂಜೆಗೆ ಇವಾಗ ಎಂಗೇಜ್ಮೆಂಟ್ಗಳಲ್ಲೂ ತುಂಬ ಚೆನ್ನಾಗಿ ಜೋಡಿಸ್ತಾ ಇದ್ದಾರೆ ಎಲ್ಲರೂ.
ಹಾ ಹ್ಮ್ ಹ್ಮ್
ಆ ಥರದಲ್ಲಿ ಶುರು ಮಾಡಿದ್ದು ಫಸ್ಟು.
ಹ್ಮ್
ನಮ್ಮ ರಿಲೇಷನ್ಸ್ದೊಬ್ಬರದು ಆಂಧ್ರದಲ್ಲಿ ಮದುವೆ ಆಯಿತು.
ಹ್ಮ್ ಹ್ಮ್
ಅವರು ಮಾಡಿಕೊಡಿ ಅಂತಂದರು, ಮಾಡಿಕೊಟ್ಟೆ.
ಹ್ಮ್
ಆಮೇಲೆ ಅವ್ರಿಗೆಲ್ಲ ಕೊಟ್ಟಾಗ, ನೀನು ಮದುವೆಗೆ ಬರೋ ಹಾಗಿದ್ದರೆ ಮಾತ್ರ ನಿಂದು ಐಟಮ್ ತೊಗೋತೀವಮ್ಮ, ಇಲ್ಲ ಅಂದರೆ ತೊಗೊಳೋದಿಲ್ಲ ಅಂತ. ಅದೆಲ್ಲ ಒಂಥರ ಬೂಸ್ಟ್ ಥರ ನಮಗೆ. ಇಲ್ಲ ನಾನು ಹೋಗಬೇಕು ಅನ್ನೋ ಒಂದು ಆಸೆ ಬಂತು, ಹೋಗಿ ಬಂದೆ, ಎಲ್ಲ ಮಾಡಿಬಿಟ್ಟು ಬಂದೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿನೂ ಸಕ್ಸಸ್ಫುಲ್ಲಾಗಿ ಒಂದೊಂದೇ ಮೆಟ್ಲನ್ನ ಏರ್ತಾ ಹೋದೆ ನಾನು.
ಓಕೆ, ಇವಾಗ ನೀವು ಇವೆಂಟ್ ಮ್ಯಾನೇಜ್ಮೆಂಟು ಅಂತ ಅಂದರೆ ಈ ಮದುವೆ ಮನೆಗಳಲ್ಲಿ ನೀವು ಕಾರ್ಯಕ್ರಮಗಳನ್ನ ಮಾಡ್ಕೊಡೋ ಅಂಥದ್ದು ಅಂದರೆ ಒಂದು ಗೌರಿ ಪೂಜೆಗೆ ಸಂಬಂಧಪಟ್ಟ ಹಾಗೆ ಮತ್ತೆ ಮದುವೆ ಮಂಟಪದಲ್ಲಿ ಏನು ತಟ್ಟೆಗಳನ್ನ ಇಡಬೇಕು ಅದನ್ನೆಲ್ಲ ಜೋಡಿಸಿಡೋ ಅಂಥದ್ದು, ಅದಷ್ಟು ಬಿಟ್ಟು ಇನ್ನೂ ಏನೇನು ಮಾಡ್ತೀರಾ ನೀವು?
ಅದೊಂದೇ ಅಲ್ಲದೆ ನನ್ನ ಹತ್ರ ಈ ತ್ರೀ ಸಿಕ್ಸ್ಟಿ ಫೈವ್ ಡೇಸು ಈ ಟೆರಕೋಟ ದೀಪಗಳು ಸಿಗತ್ತೆ.
ಹ್ಮ್
ಅದೇನಿದ್ರು ದೀಪಾವಳಿ ಟೈಮಲ್ಲಿ ಮಾತ್ರ ದೊರಕತ್ತೆ ಮಾರ್ಕೆಟಲ್ಲಿ. ಆದರೆ ನನ್ನ ಹತ್ರ ಮುನ್ನೂರ ಅರವತ್ತೈದು ದಿನಾನೂ ಸಿಕ್ಕತ್ತೆ. ಅದನ್ನೆಲ್ಲ ನಾವೇ ನನ್ನ ಸ್ಟಾಫ್ಗೆ ಹೇಳಿ, ಸುಮಾರು ಎಂಟರಿಂದ ಹತ್ತು ಜನ ಸ್ಟಾಫ್ ನನ್ನ ಹತ್ರ ಕೆಲಸ ಮಾಡ್ತಾರೆ.
ಹ್ಮ್ ಹ್ಮ್
ಅವರು ಹೇಳಿ ಪೇಂಟಿಂಗ್ ಮಾಡಿಸೋದು, ಆಮೇಲೆ ಚಿಕ್ಕ ಚಿಕ್ಕ ರಂಗೋಲಿ ಡಿಸೈನ್ಗಳು ಅದನ್ನು ಮಾಡಿಸೋದು, ಓ ಎಚ್ ಪಿ ಶೀಟ್ಸಲ್ಲಿ ರಂಗೋಲಿಗಳು ಮಾಡಿಸೋದು, ಆ ಥರ ಡಿಫ್ರೆಂಟ್ ಡಿಫ್ರೆಂಟಾಗಿ. ಅಂದರೆ ಒಂದೊಂದೇ ಟ್ರೆಡಿಷನ್ ಅಂದಮೇಲೆ ಒಂದು ಅಂತಲೇ ಮಿತಿ ಇರೋದಿಲ್ಲ, ನಾವು ಎಷ್ಟು ಬೆಳೆಸ್ಕೊಂಡು ಹೋಗ್ತೀವೋ ಅಷ್ಟು ಬೆಳೀತಾ ಹೋಗತ್ತೆ ಇದು.
ಹ್ಮ್.
ಅದನ್ನೆಲ್ಲಾನು ಮಾಡ್ತಾಯಿದ್ದೀವಿ. ಈಗ ನೆಕ್ಸ್ಟ್ ಸ್ಟೆಪ್ ಅಂತ ಅಂದ್ಬಿಟ್ಟು ನಾನೀಗ ಈ ಡೆಕೋರೇಷನ್ಸು ತೊಗೊಳಕ್ಕೆ ಶುರು ಮಾಡಿದ್ದೀನಿ. ಫ್ಲವರ್ ಡೆಕೋರೇಷನ್ನು ತೊಗೊಳ್ತಾ ಇದ್ದೀನಿ ಈಗ ನಾನು.
ಸರಿ, ನೀವು ಈ ಥರ ಎಲ್ಲ ತಗೊಳ್ತಾ ಇದ್ದೀರಲ್ಲ ಇವೆಂಟ್ ಮ್ಯಾನೇಜ್ಮೆಂಟು, ಯಾವಾಗಲಾದರೂ ಒಂದು ಸತಿ ಏನಾದರೂ ತಪ್ಪಾಗಿದ್ದುಂಟಾ ನಿಮ್ಮ ಕಡೆಯಿಂದ ಅಥವಾ ಅವ್ರ ಕಡೆಯಿಂದ ಏನಾದರೂ ನಿಮಗೆ ನೋವಾಗಿದ್ದುಂಟಾ, ಹೇಗೆ?
ಹ್ಞೂ ಆ ಥರ ಮೇಜರಾಗಿ ಯಾವತ್ತೂ ಆಗಿಲ್ಲ ನನಗೆ.
ಹ್ಮ್ ಹ್ಮ್
ಸಣ್ಣ ಪುಟ್ಟ ತಪ್ಪುಗಳು ಆ ಥರದ್ದು ಇದ್ದೇ ಇರತ್ತೆ.
ಹ್ಮ್
ಆದರೆ ನಾ ಅದು ಎಷ್ಟು ಮಟ್ಟಿಗೆ ಇವಾಗ ಪರ್ಫೆಕ್ಷನ್ ಆಗಿದ್ದೀವಿ ಅಂದರೆ ಎಷ್ಟೋ ಜನ ಕ್ಲೈಂಟ್ಗಳಿಗೆ ಏನು ಮಾಡಬೇಕು ಅಂತಲೇ ಗೊತ್ತಿರಲ್ಲ. ಇವಾಗ ನಾವೇ ಅವರಿಗೆ ಹೇಳ್ಕೊಡ್ತಾ ಇದ್ದೀವಿ. ಸೊ ಹಾಗಾಗಿ ನನ್ನ ಕಡೆಯಿಂದ ಯಾವುದೇ ರೀತಿಯ ತಪ್ಪುಗಳು ಆಗಿಲ್ಲ ಇದುವರೆಗೂ. ನಾನು ಆದಷ್ಟು ಪರ್ಫೆಕ್ಷನ್ ಆಗಿ ಇಟ್ಕೊಳ್ಳೋದಕ್ಕೆ ನೋಡ್ತೀನಿ ನಾನು.
ಹ್ಮ್ ಹ್ಮ್
ಸೊ ಯಾವುದೇ ರೀತಿಯ ತಪ್ಪುಗಳು ಆಗಿಲ್ಲ.
ಹ್ಮ್ ಹ್ಮ್ ಆದ್ರೂ ಯಾವ ಥರ ತಪ್ಪುಗಳ ಆಗಬಹುದು ಬೇರೆಯವ್ರು ಮಾಡಲಿಕ್ಕೆ, ಅವ್ರಿಗೆ ಒಂದು ನೀವು ಅನುಭವದ ನುಡಿ ಹೇಳೋ ಹಾಗಿದ್ರೆ, ಈಗ ಇವೆಂಟ್ ಮ್ಯಾನೇಜ್ಮೆಂಟ್ ವಹಿಸ್ಕೊಳ್ಬೇಕು, ಈ ಥರ ಎಲ್ಲ ಮಾಡಬೇಕು ಅಂತ ಅನ್ನೋರಿಗೆ ಯಾವ್ದು ರೀತಿ ಸವಾಲುಗಳು ಎದುರಾಗ್ಬೋದು?
ಹ್ಞೂ ಹ್ಞೂ ಇವಾಗ ಸವಾಲುಗಳು ಯಾವುದೇ ಒಂದು ಉದ್ಯಮದಲ್ಲಿ ಸವಾಲುಗಳು ಇದ್ದೇ ಇರುತ್ತೆ. ಅದನ್ನು ಎದುರಿಸ್ಕೊಂಡು ನಿಭಾಯಿಸ್ಕೊಂಡು ಹೋಗೋದೇ ಜೀವನ. ಫಸ್ಟ್ ಪಾಯಿಂಟ್ ಜೀವನನೇ ಒಂದು ಸವಾಲು, ಅದನ್ನು ಎದುರಿಸೋದನ್ನು ಒಂದು ನಮಗೆ ಚಾಲೆಂಜ್ ಆಗಿರುತ್ತೆ.
ಹ್ಮ್ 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 ಹ್ಮ್
ಈ ಥರ ಏನಾಗುತ್ತೆ, ಕೆಲವು ಸಾರಿ ನಾಲ್ಕು ಗಂಟೆ ಐದು ಗಂಟೆಗೆ ಹೋಗಬೇಕಾಗತ್ತೆ. ಆವಾಗ ಸ್ಟಾಫ್ನೆಲ್ಲನೂ ನಾವು ತುಂಬಾ ರೆಡಿ ಮಾಡಬೇಕಾಗತ್ತೆ.
ಹ್ಮ್
ಅವ್ರಿಗೆಲ್ಲ ಹಿಂದಿನ ದಿನಾನೇ ಎಲ್ಲ ಮಾಡಿಕೊಡ್ಬೇಕು. ಸುಮಾರಾಗಿ ಹೇಳಬೇಕಂದ್ರೆ ಕೆಲವು ಸಾರಿ ಒಂದೇ ಮುಹೂರ್ತ ಒಳ್ಳೆ ಡೇಟು ಅಂದಾಗ ನಮ್ಗೆ ಎರಡು ಮೂರು ಇವೆಂಟ್ಗಳು ಒಟ್ಟೊಟ್ಟಿಗೆ ಬಂದ್ಬಿಡುತ್ತೆ.
ಹ್ಮ್ ಹ್ಮ್
ಆವಾಗ ಆ ಸ್ಟಾಫ್, ನನ್ನಿರೋ ಸ್ಟಾಫ್ನ ಇಬ್ಬಿಬ್ಬರಿಗೆ ಒಂದೊಂದು ಜವಾಬ್ದಾರಿ ಕೊಟ್ಟು ಅವರವರು ಅದನ್ನು ನೋಡ್ಕೋಬೇಕು. ಆ ಥರ ಒಂದು ರೆಡಿ ಮಾಡ್ತಾಯಿದ್ದೀನಿ.
ಹ್ಮ್
ಸೊ ಇದರಿಂದ ಆ ಹೆಣ್ಮಕ್ಳಿಗೂ ಒಂದು ಸೆಲ್ಫ್ ಕಾನ್ಫಿಡೆನ್ಸ್ ಅನ್ನೋದು ಶುರುವಾಗತ್ತೆ.
ಹ್ಮ್
ಸೊ ಹಾಗಾಗಿ ಅವರು ಈ ಥರ ಇಷ್ಟೊತ್ತಿಗೆ ಬರಬೇಕು, ಮಾಡಬೇಕು, ಲೋಡಿಂಗು, ಸುಮಾರು ಅರೇಂಜ್ಮೆಂಟ್ಸು ನಾವು ಪ್ರೀ ಪ್ಲ್ಯಾನಿಂಗು ತುಂಬ ಪ್ಲ್ಯಾನ್ ಮಾಡಬೇಕಾಗತ್ತೆ. ನಾವು ಇವೆಂಟ್ ಮ್ಯಾನೇಜ್ಮೆಂಟ್ ಅಂದಾಗ ಟೈಮಿಂಗ್ಸ್ಗಳು ಕರೆಕ್ಟಾಗಿ ಕೇಳ್ಕೋಬೇಕಾಗತ್ತೆ.
ಹ್ಮ್ ಹ್ಮ್
ಕೆಲವೊಂದು ಸಾರಿ ಅಂತೂ ಈ welcome decoration ಅಂತ ಮಾಡ್ತೀವಿ ನಾವು ಫ್ಲವರ್ ಡೆಕೋರೇಷನಲ್ಲಿ. Welcome ಅಂತ ಮಾಡಿ ಹುಡುಗ ಒಂಬತ್ತು ಗಂಟೆಗೆ ಬರ್ತಾನೆ ಅಂತ ಹೇಳಿರ್ತಾರೆ. ಆವಾಗ ನಾವು ಎಂಟೂವರೆಗೆ ಫಿನಿಶ್ ಮಾಡಿ ಕಾಯ್ತಾ ಇರ್ತೀವಿ. ಈಗಂತೂ ಡ್ಯಾನ್ಸು ಬಾರಾತು ಅಂತೆಲ್ಲ ಹನ್ನೊಂದಲ್ಲ ಹನ್ನೆರಡಲ್ಲ ಒಂದೊಂದು ಸಾರಿ ಮಧ್ಯಾಹ್ನ ಒಂದು ಗಂಟೆ ಆದ್ರೂ ಬರಲ್ಲ. ಆವಾಗ ನಾವು ನಮ್ಮ ಸಂಯಮನ ಕಳ್ಕೋಬಾರ್ದು, ಪೇಷನ್ಸ್ ಇಟ್ಕೋಬೇಕು.
ಹ್ಮ್ ಹ್ಮ್
ಪೇಷನ್ಸು ತುಂಬ ಇಂಪಾರ್ಟೆಂಟು.
ಹ್ಮ್
ಮದುವೆ ಮನೆ ಅಂದಮೇಲೆ ವಹಿಸಿದವ್ರೊಬ್ಬರೇ ಅಲ್ಲ, ಬೇರೆ ಎಲ್ಲರೂ ದೊಡ್ಡವರಾಗ್ತಾರೆ, ಎಲ್ಲರೂ ಮಾತಾಡ್ತಾರೆ, ಯಾರೇನು ಮಾತಾಡಿದ್ರೂ ನಾವು ಸಂಯಮನ ಕಾಪಾಡ್ಕೋಬೇಕು.
ಅಂದರೆ ಅಲ್ಲಿ ನಾವು ಅನ್ಕೊಂಡ ಹಾಗೆ ಆ ಸಮಯದಲ್ಲೇ ಮುಗಿಯೋದಿಲ್ಲ, ಸಮಯ ತಡವಾಗಿ ಮುಗಿಬಹುದು. ಆದರೆ ನಾವು ಸಂಯಮದಿಂದ ಕಾಯಬೇಕು ಅಂತ ಹೇಳ್ತೀರಾ. ಯಾವುದೇ ಆದರೂ ಮುಂಚಿತವಾಗಿ ಎಲ್ಲ ರೆಡಿ ಮಾಡ್ಕೊಳ್ಳೋ ಅಂಥದ್ದು ಅದೆಲ್ಲ ಮುಖ್ಯವಾಗತ್ತೆ ಅಂತ ಹೇಳಿದ್ರ.
ಹೌದು,
ಈಗ ನಿಮಗೆ ಕಚ್ಚಾ ವಸ್ತುಗಳು ಬೇಕಾಗತ್ತೆ, ಅದನ್ನೆಲ್ಲ ನೀವು ಹೇಗೆ ತಗೊಳ್ತೀರಾ?
ಕಚ್ಚಾ ವಸ್ತುಗಳೆಲ್ಲ ನಾವು ಹೋಲ್ಸೇಲಾಗಿ ಆರ್ಡರ್ ಮಾಡ್ಕೊಳ್ತೀವಿ. ನಾವು ಆವಾಗಲೇ ನಮಗೆ ವರ್ಕೌಟ್ ಆಗೋದು, ಅದೆಲ್ಲನೂ ನಾವು ಹೋಲ್ಸೇಲಾಗಿ ಆರ್ಡರ್ ಮಾಡ್ಕೊಳ್ತೀವಿ.
ಹ್ಮ್ ಹ್ಮ್ ಕೆಲಸಗಾರರಿಗೆ ಯಾವ ರೀತಿ ಎಲ್ಲ ತರಬೇತಿ ಕೊಡ್ತೀರಾ ನೀವು?
ಇವಾಗ ಫಾರ್ ಎಕ್ಸಾಂಪಲ್, ಇವಾಗ ಬೀಸಣಿಗೆ ಮಾಡೋದು ಅಂತಂದರೆ ಅದಕ್ಕೆ ಯಾವ ಥರ ಏನು ಹಾಕಬೇಕು, ಯಾಕೆಂದರೆ ಫ್ರಂಟು ಬ್ಯಾಕು ಎರಡೂ ಮಾಡಬೇಕು, ಎರಡೂ ಕಡೆ ಯೂನಿಫಾರ್ಮಿಟಿ ಬರಬೇಕು.
ಹ್ಮ್
ಅವ್ರಿಗೆ ಯಾವ ಥರ ಮೆಜರ್ಮೆಂಟ್ಸ್ ಇಟ್ಕೊಂಡು ಅದನ್ನು ಕುಂದನ್ ವರ್ಕ್ ಆಗಲಿ, ಒಂದು ಪರ್ಲ್ ವರ್ಕ್ ಆಗಲಿ, ಯಾವ ಥರ ಇಟ್ಕೊಂಡು ಅವರೊಂದು ಫಸ್ಟು ಟ್ರಯಲ್ ಅಂತ ಅವ್ರಿಗೆ ಡಿಸೈನಿಂಗ್ ಮಾಡಿ ತೋರಿಸ್ತೀನಿ.
ಹ್ಮ್
ಆಮೇಲೆ ಅವ್ರು ಅದನ್ನು ಸುಮ್ಮನೆ ಇಟ್ಟು ತೋರಿಸ್ತಾರೆ ನನಗೆ.
ಹ್ಮ್
ಅದರಲ್ಲಿ ಏನಾದರೂ ಆಲ್ಟ್ರೇಷನ್ಸ್ ಇದ್ದರೆ ನಾನು ಮಾಡಿಬಿಟ್ಟು ಹೇಳ್ತೀನಿ. ಆಮೇಲೆ ಫಿಕ್ಸಿಂಗ್ ಮಾಡ್ತೀವಿ ನಾವು ಬೀಸಣಿಗೆ ಅಂತಾದರೆ.
ಹ್ಮ್ ಹ್ಮ್ ಹ್ಮ್
ತೆಂಗಿನಕಾಯಲ್ಲೂ ಅಷ್ಟೇ ಕಲರ್ ಕಾನ್ಸೆಪ್ಟ್ನಾಗ ಹೋಗ್ತೀವಿ ನಾವು.
ಹ್ಮ್
ಆಮೇಲೆ ಪಾರ್ಟಿದು ಥೀಮ್ ಕೇಳ್ಕೊಳ್ತೀವಿ, ಯಾವ ಥರ ಥೀಮಲ್ಲಿ ಹೋಗ್ತಾ ಇದ್ದಾರೆ ಏನು ಎತ್ತ ಅಂತಂದ್ಬಿಟ್ಟು ಆ ಥೀಮ್ ಪ್ರಕಾರ ನಾವು ಅದನ್ನು ಮ್ಯಾಚ್ ಮಾಡ್ತೀವಿ.
ಥೀಮ್ ಅಂದರೆ ಏನೇನಿರುತ್ತೆ?
ಥೀಮ್ ಅಂದರೆ ಇವಾಗ ಅವ್ರದ್ದೊಂದು ಸ್ಯಾರಿ ಕಲರ್ ಇರ್ಬೋದು, ಇಲ್ಲ ಬ್ಯಾಕ್ ಡ್ರಾಪ್ ಕಲರ್ ಇರ್ಬೋದು, ಇಲ್ಲ ಕೆಲವ್ರು ಏನು ಅನ್ಕೊ ಯಾವುದೇ ಏನೇ ಇದ್ರೂ ಗೋಲ್ಡ್ ಆ್ಯಂಡ್ ಸಿಲ್ವರಲ್ಲೇ ಬೇಕು ಅಂತ ಒಂದು ಕಾನ್ಸೆಪ್ಟ್ ಇಟ್ಕೊಂಡಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ನಾವು ಅವ್ರಿಗೆ ಹೇಳಬೇಕು ಯಾವ ಕಾಂಬಿನೇಷನ್ಸಲ್ಲಿ ನಿಮಗೆ ಬೇಕಾಗತ್ತೆ ಅಂತ ಕೇಳಿಕೊಂಡು ಅದನ್ನೆಲ್ಲ ನಾವು ಒಂದು ಟ್ರಯಲ್ ಮಾಡಿ ಒಂದು ಫೋಟೋ ತೆಗೆದು ಅದು ಚೆನ್ನಾಗಿ ಕಾಣುತ್ತಾ ಇಲ್ವಾ, ಬೈ ಚಾನ್ಸ್ ಚೆನ್ನಾಗಿ ಕಂಡಿಲ್ಲ ಅಂತಂದರೆ ಕಸ್ಟಮರ್ಗೆ ಫೋನ್ ಮಾಡಿಬಿಟ್ಟು ಹೇಳ್ತೀವಿ, ಈ ಥರ ಅಷ್ಟು ಬ್ರೈಟ್ ಇಲ್ಲ.
ಹ್ಮ್ ಹ್ಮ್
ನೀವು ಕೆಲವುದು ಏನಾಗುತ್ತೆ, imagination is different, reality is different.
Hmm
So ನಾವು ರಿಯಲ್ ಆಗಿ ಮಾಡಿ ನೋಡಿದಾಗ ಅದು ಯಾವ ಥರ ಕಾಣುತ್ತೆ ಅನ್ನೋದನ್ನು ನಾವು ಕಸ್ಟಮರ್ಗೆ ಹೇಳಿ ಇದು ಮಾಡ್ತೀವಿ. ಕೆಲವರು ಹೇಳ್ತಾರೆ, ಇಲ್ಲ ನೀವು ಮಾಡೋ ಕಾಂಬಿನೇಷನ್ಸ್ ಎಲ್ಲ ತುಂಬ ಚೆನ್ನಾಗಿರುತ್ತೆ, ಕ್ಯಾರಿ ಆನ್ ಅಂತ ನಮಗೆ ಫ್ರೀ ಹ್ಯಾಂಡ್ ಕೊಡ್ತಾರೆ. ಇನ್ನು ಕೆಲವರು ಇಲ್ಲ ನಮ್ಗೆ ಹೀಗೆ ಬೇಕು ಅಂತ ಕೇಳಿ ಮಾಡಿಸ್ಕೊಳ್ತಾರೆ. ಸೊ ಎರಡು
ಅಂದರೆ ಅದು ಅವ್ರ ಡ್ರೆಸ್ಗೆ ಮ್ಯಾಚ್ ಆಗಬೇಕು ನೀವು ಮಾಡೋ ಅಂಥದ್ದು.
ಹೌದು ಹೌದು ಮ್ಯಾಚ್ ಆಗಬೇಕು.
ಹ್ಮ್ ಹ್ಮ್ ಹ್ಮ್
ಕೆಲವರು ಮ್ಯಾಚಿಂಗ್ ಇಷ್ಟಪಡ್ತಾರೆ, ಕೆಲವರು ಕಾಂಟ್ರಾಸ್ಟ್ ಇಷ್ಟಪಡ್ತಾರೆ. ಸೊ ಅವ್ರಿಗೆ ಯಾವ ಥರ ಬೇಕೋ ಆ ಥರ ಮಾಡ್ಕೊಡ್ತೀವಿ ನಾವು.
ಹ್ಮ್ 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 ಹ್ಮ್
ಬೀಸಣಿಗೆಗೆ ಏನಾಗುತ್ತೆ, ಯೂಶಲಿ ರೆಡ್ ಅಥವಾ ಬ್ಲೂನಲ್ಲೇ ಹೋಗ್ತಾರೆ ಎಲ್ಲರೂ. ಕಾಶಿ ಯಾತ್ರೆ ಇದರಲ್ಲಿ ಏನೇನು ವಸ್ತುಗಳು ಬೇಕು, ಇವಾಗ ನಮಗೆ ಬೀಸಣಿಗೆ ಬೇಕು, ಅಂಬ್ರೆಲಾ ಬೇಕು, ಕೋಲ್ ಬೇಕು, ಜೋಳಿಗೆ ಬೇಕು, ಆ ಥರದ್ದೆಲ್ಲಾನು ಒಂದು ಕಲರ್ ಕಾನ್ಸೆಪ್ಟಲ್ಲಿ. ಇವಾಗ ಹುಡುಗಂದು ಹುಡುಗಿದು ಸ್ಯಾರಿ ಮತ್ತು ಜಾಕೆಟ್ಸು ಎಲ್ಲಾನು ಅವರು ಶೇರ್ವಾನೀಸ್ ಎಲ್ಲಾನು ಮ್ಯಾಚ್ ಮಾಡ್ಕೊಳ್ತಾರೆ.
ಹ್ಮ್
ಆ ಥರದ್ರಲ್ಲಿ ಅದಕ್ಕೆ ಮ್ಯಾಚ್ ಆಗೋ ಥರ ಕೇಳ್ತಾರೆ, ಇಲ್ಲ ಕಾಂಟ್ರಾಸ್ಟ್ ಆಗೋ ಥರ ಕೇಳ್ತಾರೆ ಅವರು.
ಓ, ಅದಕ್ಕೆಲ್ಲ ಅವ್ರಿಗೆ ಹೇಗೆ ತೃಪ್ತಿಕರವಾಗಿ ಇರಬೇಕು ಅಂತ ಅನಿಸುತ್ತೆ ಆ ರೀತಿ ಮಾಡಿಕೊಡ್ತೀರಾ ನೀವು.
ಅದಕ್ಕೆ ಮಾಡಿ ಕೊಡ್ತೀವಿ ನಾವು. ಬೇಕು, ಹೌದು,
ಈ ರೀತಿ ಎಲ್ಲ ಮಾಡಿಕೊಡ್ಬೇಕಾದ್ರೆ ಆ ಸಮಯದಲ್ಲಿ ಆಗತ್ತಾ? ಯಾಕೆಂದರೆ ನೀವು ಎರಡು ಮೂರು ಈವೆಂಟ್ಗಳಿಗೆ ಹೋಗಬೇಕಾಗತ್ತೆ, ಎರಡು ಮೂರು ಮದುವೆಗಳದ್ದು ಸಿಗುತ್ತೆ ಅಂತ ಹೇಳಿದಾಗ ಆ ಸಮಯದಲ್ಲಿ ಒದಗಿಸೋದು ಒಂದು ರೀತಿ ಒತ್ತಡನೇ ಇರುತ್ತೆ.
ಮೊದಲೇ ಪ್ಲ್ಯಾನ್ ಮಾಡ್ಕೊಳ್ತೀವಿ.
ಆ ಒತ್ತಡನ ಹೇಗೆ ನೀವು ನಿರ್ವಹಿಸ್ತೀರಾ?
ಅದೇ ಒತ್ತಡ ನಾವು ಮ್ಯಾನೇಜ್ ಮಾಡಬೇಕು ಅಂದರೆ ಪ್ರೀ ಪ್ಲ್ಯಾನಿಂಗ್ ಚೆನ್ನಾಗಿ ಮಾಡಬೇಕು ನಾವು.
ಹ್ಮ್
ಆವಾಗ ಇದೆಲ್ಲ ಡ್ರೈ ಐಟಮ್ಸ್ ಆಗಿರೋದ್ರಿಂದ ಒಂದು ವಾರದ ಮೊದಲೇ ಇದೆಲ್ಲ ರೆಡಿ ಮಾಡಿ ಇಟ್ಕೊಳ್ತೀವಿ. ಯಾವುದು ಹಸಿರುವಾಣಿ ಪದಾರ್ಥ ಈ ಹಣ್ಣುಗಳು ಹಣ್ಣುಗಳಿಗೂ ನಾವು ಡೆಕೋರೇಟ್ ಮಾಡ್ತೀವಿ.
ಹ್ಮ್ ಹ್ಮ್
ಅಂಥದ್ದೆಲ್ಲ ಹಿಂದಿನ ದಿನಾನೇ ಮಾಡಬೇಕು. ಈ ತೆಂಗಿನಕಾಯಿ, ಬೆಲ್ಲ, ಕೊಬ್ಬರಿ, ಡ್ರೈ ಫ್ರೂಟ್ಸು, ಈ ತಟ್ಟೆ ಸಾಮಾನಲ್ಲಿ ಹೇಳ್ತೀನಿ, ಅದನ್ನೆಲ್ಲ ನಾವು ಮೊದಲೇ ಮಾಡಿಟ್ಕೋಬೋದಾಗಿರೋದನ್ನೆಲ್ಲ ಮೊದಲೇ ಮಾಡಿಟ್ಕೊಳ್ತೀವಿ. ಅಂದರೆ ಎರಡು ದಿನ ಮೊದಲು ಮಾಡ್ಕೊಳ್ತೀವಿ.
ಹ್ಮ್
ಇನ್ನು ಉಳಿದ ಹಸಿರುವಾಣಿದು ಯಾವ್ದು ಪೆರಿಷಬಲ್ ಇರುತ್ತೋ ಅದೆಲ್ಲ ಆದಷ್ಟು ಹಿಂದಿನ ದಿನಾನೇ ಮಾಡ್ಕೊಳ್ತೀವಿ ನಾವು. ಆ ಟೈಮಲ್ಲಿ ನಮಗೇನಾದರೂ ಸ್ಟಾಫು ಶಾರ್ಟೇಜ್ ಆಯಿತು ಅಂದರೆ ಎಕ್ಸ್ಟ್ರಾ ಸ್ಟಾಫ್ನೂ ಕರ್ಸ್ಕೊಳ್ತೀವಿ ನಾವು.
ಹ್ಮ್
ಇಲ್ಲ ಇರೋ ಸ್ಟಾಫ್ಗೂ ಓವರ್ ಟೈಮ್ ಮಾಡ್ತಾರೆ ಅವರೂ. ಸೊ ಈ ಥರ ಚಾಲೆಂಜಸ್ ಬರ್ತಾನೇ ಇರುತ್ತೆ. ಈ ಥರ ಚಾಲೆಂಜಸ್ನ ಫೇಸ್ <laughs> ಮಾಡ್ತಾನೆ ಇದ್ದೀವಿ. ನಾನು ಜಸ್ಟ್ ಇಬ್ಬರು ಹುಡುಗಿರಿಂದ ಶುರು ಮಾಡಿದ್ದು ಈಗ ಹತ್ತು ಜನ ಹುಡುಗಿರಿಗೆ ಏರಿದೆ. ನಾನು ಮೊದಲು ಫಸ್ಟ್ ಫ್ಲೋರಲ್ಲಿ ಮಾಡ್ತಾ ಇದ್ದೆ. ಆವಾಗ ಜನ ಹುಡ್ಕೊಂಡು ಬರೋರು, ಇದು ನಿಮ್ಮ ಅಂಗಡಿ ಇರೋದೇ ಗೊತ್ತಾಗೋದಿಲ್ಲ ಗೊತ್ತಾಗೋದಿಲ್ಲ ಅಂತ ತುಂಬ ಕಂಪ್ಲೇಂಟ್ ಮಾಡಿದ್ರು.
ಹ್ಮ್
ಹಾಗಾಗಿ ಈಗ ಒಂದು ವರ್ಷದ ಮೊದಲು ಕೆಳಗಡೆ ಗ್ರೌಂಡ್ ಫ್ಲೋರಲ್ಲಿ ಒಂದು ಶಾಪ್ನ ರೆಂಟಿಗೆ ತಗೊಂಡು ಅಲ್ಲಿ ನಾನು ಫುಲ್ಲು ಸೆಟಪ್ ಮಾಡಿಟ್ಟಿದ್ದೀನಿ ಅದನ್ನು.
ಹ್ಮ್
ಅಲ್ಲಿ ನಿಮಗೆ ಇದು ರೆಡಿಮೇಡ್ ಬ್ಯಾಸ್ಕೆಟ್ಸ್, ಡೆಕೋರೇಟೆಡ್ ಬ್ಯಾಸ್ಕೆಟ್ಸ್ ಕೂಡ ನನ್ನ ಹತ್ರ ರೆಂಟ್ಗೆ ಸಿಕ್ಕತ್ತೆ ನಿಮಗೆ.
ಹ್ಮ್ ಹ್ಮ್
ಅದೊಂದೇ ಅಲ್ಲ, ಒರಳು, ಒನಕೆ, ಬೀಸಣಿಗೆಗಳು ಸಿಗತ್ತೆ. ಆಮೇಲೆ ಇವಾಗ ಗಡಿಗೆಗಳು ಅಷ್ಟೇ ತುಂಬ ಡೆಕೋರೇಟಿವ್ ಆಗಿ ಮಾಡ್ತೀವಿ. ನೀರು ತರೋ ಗಡಿಗೆ ಅಂತ ಮಾಡ್ತೀವಿ ನಾವು ಅದನ್ನು.
ಹ್ಮ್ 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 ಹ್ಮ್
ಅದನ್ನು ಅಷ್ಟೇ ಡಿಸ್ಪ್ಲೇಗೂ ಇಟ್ಟಿದ್ದೀವಿ. ಸೊ ಜನಕ್ಕೆ ಇಮ್ಯಾಜಿನೇಷನ್ಗಿನ್ನ ಅಲ್ಲಿ ಒಂದು ಡಿಸ್ಪ್ಲೇ ಇದ್ದರೆ ಯಾವ ಥರ ಬರುತ್ತೆ ಅನ್ನೋದು ಗೊತ್ತಾಗತ್ತೆ.
ಹ್ಮ್
ಆ ಥರ.
ಓಕೆ, ಈಗ ಕಳಸ ಕನ್ನಡಿ ಮತ್ತೆ ಚಂದನದ ಗೊಂಬೆ ಇದನ್ನೆಲ್ಲ ನೀವೇ ಮಾಡ್ಕೊಡೋ ಅಂಥದ್ದಾ?
ಹ್ಞೂ ಹೌದು, ಎಲ್ಲ ನಾವೇ ಮಾಡ್ಕೊಡ್ತೀವಿ.
ಸರಿ, ನೀವು ಚಂದನದ ಗೊಂಬೆ ಎಲ್ಲ ಹೇಗೆ ಎಲ್ಲಿ ತರಿಸ್ತೀರಾ?
ಹೋಲ್ಸೇಲ್ ಹೋಲ್ಸೇಲ್ ಇವರಿಂದಾನೇ ಚಂದನದ ಗೊಂಬೆಗಳೆಲ್ಲ ತರ್ತೀವಿ.
ಹಾಂ, ಯಾವ ಊರಲ್ಲಿ ಇದನ್ನು ಕೊಂಡ್ಕೊಂಡ್ರೆ ಉತ್ತಮ?
ಅದು ಕೆಲವೊಂದು ತಿರುಪತಿಲಿ ತುಂಬ ಚೆನ್ನಾಗಿರುತ್ತೆ, ಅಲ್ಲಿಂದ ಕೊಂಡ್ಕೊಂಡ್ರೆ ಉತ್ತಮ.
ಹ್ಮ್ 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 ಅಲ್ಲಿಂದ ಗೊಂಬೆಗಳನ್ನ ತಗೊಂಬಂದು ಅದಕ್ಕೆಲ್ಲ ಅಲಂಕಾರ ಮಾಡ್ತೀರಾ?
ಅಲಂಕಾರ ಮಾಡಿ.
ಅದೇ ನೀವು ಅದು ಥೀಮ್ ಅಂತ ಹೇಳಿದಾಗ ಅವ್ರ ಸ್ಯಾರಿಗೆ ಮ್ಯಾಚಿಂಗು ಆ ಥರ ಎಲ್ಲ ಡ್ರೆಸ್ನ ಗೊಂಬೆಗೂಡ್ಸೋ ಅಂಥದ್ದು.
ಹೌದು ಹೌದು, ರಾಜಾರಾಣಿ. ಕೆಲವು ರಾಜ ಮರದ ಗೊಂಬೆಗಳು ಅಂದರೆ ಅವರು ಇದನ್ನು ಎಕ್ಸ್ಪೆಕ್ಟ್ ಮಾಡ್ತಾರೆ, ರಾಜಾರಾಣಿ ಕಾನ್ಸೆಪ್ಟ್ ಎಕ್ಸ್ಪೆಕ್ಟ್ ಮಾಡ್ತಾರೆ.
ಹ್ಮ್ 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 ಹ್ಮ್
ಶ್ರೀನಿವಾಸ ಪದ್ಮಾವತಿ, ಅಲ್ಮೇಲ್ ಮಂಗಮ್ಮ, ಅಯ್ಯಂಗಾರ್ಸ್ ಆಯಿತು ಅಂದರೆ ಕೊಂಡೆ ಇರಬೇಕು ಅಂತಾರೆ.
ಹ್ಮ್ ಹ್ಮ್
ಸೊ ಆ ಥರ ಅವರವರ ಟ್ರೆಡಿಷನ್ಗೆ ತಕ್ಕಂಗೆ ನಾವು ರೆಡಿ ಮಾಡಿ ಕೊಡ್ತೀವಿ.
ಪೂಜಾ ಸಾಮಗ್ರಿಗಳು ಏನು ಬರುತ್ತೆ ಮತ್ತು ಮದುವೆ ಮಂಟಪಕ್ಕೆ ಏನು ಬೇಕಾಗತ್ತೆ ಅಷ್ಟನ್ನು ಮಾತ್ರ ನೀವು ಈವೆಂಟ್ ಮ್ಯಾನೇಜ್ಮೆಂಟ್ ಅಂತ ತಗೊಳ್ಳೋ ಅಂಥದ್ದು.
ಇಲ್ಲ, ಜೊತೆಗೆ ಹಬ್ಬಗಳಿಗೆ ಬೇಕಾಗುವಂಥ ಗೆಜ್ಜೆ ವಸ್ತ್ರ ಅದನ್ನು ಇರುತ್ತೆ, ರಂಗೋಲಿಗಳಿರುತ್ತೆ, ಆಮೇಲೆ ಕಳಶಕ್ಕೆಲ್ಲ ಹಾಕಬೇಕಾಗಿರೋ ಒಡವೆಗಳಿರುತ್ತೆ, ಹೂವಿನ ಹಾರಗಳಿರುತ್ತೆ.
ಹ್ಮ್ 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 ಹ್ಮ್
ನಮ್ಮ ಟ್ರೆಡಿಷನ್ ಅಂತಂದರೆ ಹಬ್ಬ ಹರಿದಿನಾನೂ ಸೇರತ್ತಲ್ವಾ?
ಅದನ್ನೆಲ್ಲ ನೀವು ಬಾಡಿಗೆಗೆ ಅಂತ ಕೊಡೋದಾ ಅಥವಾ ನೀವು ಮಾಡಿ ಕೊಡೋ ಅಂಥದ್ದಾ?
ಇಲ್ಲ ಇಲ್ಲ ಇಲ್ಲ, ಹೂವಿನ ಹಾರಗಳೆಲ್ಲ ನಾವು ಫ್ಲಾ ಇದು ಕ್ಲಾತಲ್ಲೇ ಮಾಡ್ತೀವಿ. ಕಲರ್ ವೈಸ್ ಇರುತ್ತೆ, ಕಾಂಬಿನೇಷನ್ಸ್ ಇರುತ್ತೆ, ಅದನ್ನು ಕಸ್ಟಮೈಸು ಮಾಡಿಸಿ ಕೊಡ್ತೀನಿ ನಾನು.
ಹ್ಮ್ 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 ಹ್ಮ್
ಅದನ್ನೆಲ್ಲಾನು ಸೇಲ್ಗೆ ಇಟ್ಟಿರ್ತೀವಿ. ಆಮೇಲೆ ಇವಾಗ ಭತ್ತದ ತೆನೆ ತೋರಣಗಳು ನಮ್ಮ ಹತ್ರ ಕಸ್ಟಮೈಸ್ ಮಾಡಿಸಿ ಸೈಜಸ್ ಸಿಕ್ಕತ್ತೆ ನಮ್ಮ ಹತ್ರ.
ಹ್ಮ್ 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 ಹ್ಮ್
ರೆಗ್ಯುಲರ್ ಆಗಿ ಮೂರುವರೆ ಅಡಿ ಇರುತ್ತೆ.
ಹ್ಮ್
ನೆಕ್ಸ್ಟ್ ಕೆಲವ್ರು ಐದು ಅಡಿ ಬೇಕು ಅಂತಾರೆ, ಕೆಲವ್ರು ಏಳು ಅಡಿ ಬೇಕು ಅಂತಾರೆ. ಅದಕ್ಕೆ ತಕ್ಕಂಗೆ ಕಸ್ಟಮೈಸ್ ಮಾಡಿಸಿನೂ ಕೊಡ್ತೀನಿ ಅದನ್ನು ಭತ್ತದ ತೆನೆ.
ಸರಿ ಉಷಾ ಅವರೇ, ಇವಾಗ ನಿಮ್ಮ ಹತ್ರ ಹತ್ತು ಜನ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರಿ. ಹಾಗೇನೆ ಕೆಲವರು ನಿಮ್ಮನ್ನ ಬಿಟ್ಟು ಹೋಗಿರ್ಬೋದು, ಅವರೇ ಸ್ವಂತ ಮಾಡಲಿಕ್ಕೇನು ಪ್ರಾರಂಭ ಮಾಡಿರ್ಬೋದು. ಆ ರೀತಿ ಉಂಟಾ, ಇದೆಯಾ?
ಇದೆ, ಆ ಥರ ಇನ್ಸ್ಟೆನ್ಸಸ್ ಇರುತ್ತೆ.
ಹ್ಮ್
ಏನಂದರೆ ನಾವು I should feel proud about that.
ಹ್ಮ್
ಆಕೆ ಬಿಟ್ಟು ಹೋಗಿ ಮಾಡ್ತಾ ಇದ್ದಾಳೆ ಅಂತ ನನಗೆ ನಾನು ಖುಷಿ ಪಡಬೇಕು.
ಹ್ಮ್
ಆಯಿತು, ಅವಳಲ್ಲಿ ಒಂದು ಆತ್ಮವಿಶ್ವಾಸವನ್ನು ನಾನು ಹುಟ್ಟಿಸಿದ್ದೀನಿ, ತಾನಾಗೆ ಮಾಡ್ತೀನಿ ಅನ್ನೋ ಛಲ ಅವಳಲ್ಲಿದೆ ಅಂದಾಗ ಮಾಡಲಿ ಅಂತಲೇ ಹೇಳ್ತೀನಿ ನಾನು.
ತುಂಬ ಸಂತೋಷ. ಬೇರೆ ಯಾರಾದರೂ ಇವಾಗ ಕಾರ್ಯಕ್ರಮ ಕೇಳ್ತಿರ್ಬೋದು, ಅವ್ರು ಬಂದು ನಿಮ್ಮ ಹತ್ರ ಟ್ರೈನಿಂಗ್ ಕೊಡಿ, ನಾವು ಕಲ್ತ್ಕೊಂಡು ನಾವು ಸ್ವಂತವಾಗಿ ಮಾಡ್ತೀನಿ ಅಂತ ಅಂದರೆ ಅದಕ್ಕೇನಾದರೂ ಅವಕಾಶ ಇದೆಯಾ?
ನಾವು ಟ್ರೈನಿಂಗ್ ಅಂತ ಏನೂ ಕೊಡೋದಿಲ್ಲ ಇಲ್ಲಿ. ಅವ್ರಿಗೆ ಇಂಟ್ರೆಸ್ಟ್ ಇದ್ದು, ಶ್ರದ್ಧೆ ಇದ್ದು, ಅವರು ಕಲಿತೀವಿ ಅನ್ನೋ ಒಂದು ಛಲ ಇತ್ತು ಅಂದರೆ ಬೇಕಿದ್ರೆ ಕೆಲಸಕ್ಕೆ ಸೇರಿ ಅವರು ಕಲಿಬೋದು,
ಹ್ಞೂ, ಕೆಲಸಕ್ಕೆ ಅಂತ ನಿಮ್ಮ ಜೊತೆ ಸೇರಿಕೊಂಡು ಆಮೇಲೆ ಕೆಲಸಗಾರ ಜೊತೆನೇ ಒಂದು ಸಣ್ಣ ಪುಟ್ಟದನ್ನು ಮಾಡ್ಕೊಳ್ತಾ ಮಾಡ್ಕೊಳ್ತಾ ಹೋಗಿ ಅವರು ಕಲ್ತ್ಕೊಳ್ಳೋ ಅಂಥದ್ದು ಹ್ಞೂ
ಮಾಡ್ಬೋದು ಮಾಡ್ಬೋದು. ಬಟ್ ನನ್ನ ಹತ್ರನೂ ವೇಕೆನ್ಸಿ ಇರಬೇಕು ಕೆಲಸಕ್ಕೆ ಅಂತ ಸೇರಬೇಕು ಅಂದಾಗ. ನನ್ನ ಹತ್ರನೂ ವೇಕೆನ್ಸಿ ಇದ್ದರೆ I can definitely support them.
hmm hmm ಈಗ ನೀವು ಹೇಳಿದ್ರಿ ನಂದು ಒಂದು ಹಾಬಿಯಾಗಿ ಇದನ್ನು ನಾನು ಪ್ರಾರಂಭ ಮಾಡಿದ್ದು ಅಂತ ಹೇಳಿದ್ರಿ. ಈಗ ಹಾಬಿ ಆಗಿದ್ದು ಉದ್ಯಮ ಆಗ್ಬಿಟ್ಟಿದೆ. ಹಾಂ, ಇವಾಗ ಹೇಗೆ ಅನಿಸುತ್ತೆ ನಿಮಗೆ, ನಿಮ್ಮದೇ ಒಂದು ಸಂಪಾದನೆ ಇದೆ ಅಂತ ಹೇಳಿದಾಗ? ಗೃಹಿಣಿಯಾಗಿರೋದೇ ಬೇರೆ, ಉದ್ಯಮಿ ಆಗಿರೋದೇ ಬೇರೆ. ಈಗ ನೀವು ಉದ್ಯಮಿ ಆಗಿದ್ದೀರಾ, ನಿಮಗೆ ಹೇಗೆ ಅನಿಸುತ್ತೆ?
ಖಂಡಿತ ನಮ್ಮ ಆತ್ಮವಿಶ್ವಾಸ ತುಂಬಾ ಹೆಚ್ಚತ್ತೆ. ಸೆಲ್ಫ್ ಕಾನ್ಫಿಡೆನ್ಸ್ ಅನ್ನೋದು ತುಂಬ ಇಂಪಾರ್ಟೆಂಟು. ಇವಾಗ ಏನಾಗತ್ತೆ, ನಾವು ಮನೆನೂ ನಿಭಾಯಿಸ್ಕೊಂಡು ಎಲ್ಲನೂ ನಿಭಾಯಿಸ್ಕೊಂಡು ಒಂದು ಉದ್ಯಮಿ ಆಗೋದು ಹೆಣ್ಣಿಗೆ ತುಂಬಾ ಕಷ್ಟ ಇದೆ.
ಹ್ಮ್
ಅದನ್ನೆಲ್ಲ ಮಾಡಿದಾಗ ನಮ್ಮ ಮುಂದೆ ಬೆಳೀತಾ ಇರೋ ನಮ್ಮ ಮಕ್ಕಳಿಗೂ ಒಂದು ಇನ್ಸ್ಪಿರೇಷನ್ ಆಗ್ತೀವಿ ನಾವು. ಅದೇ ಥರ ಇನ್ಸ್ಪೈರ್ ಆಗಿ ನನ್ನಿಬ್ಬರು ಮಕ್ಕಳು ಪ್ರೊಫೆಷನಲ್ಸ್ ಆಗಿದ್ದಾರೆ. ಈಗ ದೊಡ್ಡ ಮಗಳು ಬಂದು ಪೇಸ್ಟ್ರಿ ಶೆಫು, ಚಿಕ್ಕ ಮಗಳು ಬಂದು ಫ್ಯಾಷನ್ ಡಿಸೈನರು, ಒಂದು ಬೊಟಿಕ್ ರನ್ ಮಾಡ್ತಾ ಇದ್ದಾಳೆ.
ಹ್ಮ್
ಸೊ ನನ್ನ ಹಸ್ಬೆಂಡನ್ನು ತುಂಬ ಪ್ರೌಡ್ ಫೀಲ್ ಆಗ್ತಾರೆ.
ಹ್ಮ್ ಹ್ಮ್
ಸೊ ಯಾರಾದರೂ ಬಂದು ಇವಾಗ ಹೇಳಿದಾಗ ಈ ಥರ ನಮ್ಮ ಮನೇಲಿ ಹೀಗೆ ಅಂತಂದರೆ, ನಿಮ್ಮ ಒಂದು ಜಾಗಕ್ಕೆ ಬಂದರೆ ಸಾಕು ನಮಗೆಲ್ಲ ಸಿಕ್ಬಿಡತ್ತೆ, ತುಂಬ ಚೆನ್ನಾಗಿದೆ ನಿಮ್ಮ ಫ್ಯಾಮಿಲಿದು, ಇದು ಕೇಳೋದಕ್ಕೆ ತುಂಬ ಖುಷಿ ಆಗತ್ತೆ ಅಂತ ತುಂಬ ಜನ ಅಪ್ರಿಷಿಯೇಟ್ ಮಾಡ್ತಾರೆ ನಮಗೆ.
ಹ್ಮ್
ನೀವೆಲ್ಲ ಒಂದು ಇನ್ಸ್ಪಿರೇಷನ್ ಅಂತಲೂ ಹೇಳ್ತಾರೆ ನಮಗೆ.
ಅದೇ ತಾಯಿ ಹೇಗೆ ಮಾಡ್ಕೊಂಡು ಹೋಗ್ತಾರೆ, ಎಲ್ಲವನ್ನು ನಿಭಾಯಿಸ್ಬೋದು ಅಂತ ಗೊತ್ತಾದಾಗ ಅದೇ ಹಾದಿಲಿ ಹೆಣ್ಮಕ್ಳು ಕೂಡ ನಡೀತಾರೆ. ಮತ್ತೆ ಸ್ವಂತವಾಗಿ ನಿಂತಿದ್ದಾರೆ ಅವ್ರ ಕಾಲ್ ಮೇಲೆ ಅವರು, ಅವರು ನಂಗೆ ಸಪೋರ್ಟ್ ಆಗಿದ್ದಾರೆ ಅಂತ ಹೇಳೋದು ತುಂಬಾ ಖುಷಿ ಅಂತ ಅನ್ಸುತ್ತೆ ಆ ವಿಷಯ ಕೇಳಲಿಕ್ಕೆ.
ಹೌದು, ಖಂಡಿತ. ನಮ್ಮ ಮಕ್ಕಳು ನಮ್ಮ ಮುಂದೆ ಬೆಳೆದಾಗ ನಮ್ಗೆ ತುಂಬ ಖುಷಿ ಆಗತ್ತೆ ಅಲ್ವಾ? ಅದೇ ಥರ
ಖಂಡಿತ ಖಂಡಿತ. ಮತ್ತೆ ನಿಮಗೆ ಹೀಗೆ ಫ್ಯಾಮಿಲಿ ಸಪೋರ್ಟ್ ಹೇಗಿದೆ ಹಾಗಿದ್ರೆ? ಯಾಕೆಂದ್ರೆ ಅವರು ಎಲ್ಲ ಅವ್ರವ್ರದೇ ಕೆಲಸದಲ್ಲಿ ಬ್ಯುಸಿಯಾಗಿರ್ತಾರೆ, ಅಂಥದ್ರಲ್ಲಿ ನಿಮಗೂ ಏನಾದರೂ ಸಪೋರ್ಟ್ ಮಾಡ್ತಾರಾ ಅಥವಾ ನೀವು ಅವ್ರಿಗೆ ಸಪೋರ್ಟ್ ಮಾಡೋದು ಹೇಗೆ?
ಖಂಡಿತ ಮಾಡ್ತೀವಿ. ನಮ್ಮ ಮನೆಯಲ್ಲಿ ನಮ್ಮ ಅತ್ತೆ ಕೂಡ ಅವರು ಡೈರೆಕ್ಟಾಗಿ ಸಪೋರ್ಟ್ ಮಾಡದೇ ಇದ್ದರು, ಇಂಡೈರೆಕ್ಟಾಗಿ ನನಗೆ ಇವೆಂಟ್ಸ್ ಎಲ್ಲ ಇದ್ದಾಗಲಿ ಇದಾಗಲಿ she takes care of the house.
ಹ್ಮ್ ಹ್ಮ್
ಮನೆ ನೋಡ್ಕೊಳ್ಳೋದಾಗಲಿ, ಮನೆ ಅಂದಮೇಲೆ ಕೆಲಸದವ್ರು ಬರ್ತಾರೆ ಹೋಗ್ತಾರೆ ಮಾಡ್ತಾರೆ ಎಲ್ಲನೂ, ಅವ್ರನ್ನೆಲ್ಲ ನೋಡ್ಕೊಳ್ಳೋದು ಮಾಡೋದು ಎಲ್ಲ ನಮ್ಮ ಅತ್ತೆಯವರು ನೋಡ್ಕೊಳ್ತಾರೆ.
ಅದೇ ದೊಡ್ಡ ವಿಷಯ ಅಲ್ವಾ?
ಈಗ ನಮ್ಮಮ್ಮ ನನ್ನ ಜೊತೆನೇ ಇದ್ದಾರೆ, ನಮ್ಮಮ್ಮನೂ ನೋಡ್ಕೊಳ್ತಾರೆ. ಅವರಿಬ್ಬರು ನನಗೆ ಒಂಥರ ಮನೆ ಕಡೆ ಯೋಚನೆ ಮಾಡೋ ಅಂಥ ಒಂದು ಪರಿಸ್ಥಿತಿ, ಆ ಒಂದು ಟೆನ್ಷನ್ನು ನನಗಿಲ್ಲ. ಸೊ ಅವರಿಬ್ಬರು ಮ್ಯಾನೇಜ್ ಮಾಡ್ತಾರೆ ಅದನ್ನು.
ಹ್ಮ್ ಹ್ಮ್
ಖಂಡಿತ ನನ್ನಿಬ್ಬರು ಹೆಣ್ಮಕ್ಳು ಸಪೋರ್ಟ್ ಮಾಡ್ತಾರೆ. ಅವಳಿಗೆ ಯಾವಾಗಾದರೂ ನನಗೆ ತುಂಬ ಬ್ಯುಸಿ ಇದ್ದಾಗ ಯಾವ ಥರ ಏನು ಸಪೋರ್ಟ್ ಬೇಕು, ಯಾವ ಇದು ಇದನ್ನು ಅವ್ರಿಗೆ ಏನಾದರೂ ಚೆಕ್ ಮಾಡಬೇಕಾ, ಇದು ಮಾಡಬೇಕಾ, ಇನ್ನೇನಾದರೂ ಅವ್ರಿಗೆ ಹೇಳ್ಕೊಡ್ಬೇಕಾ ಕೆಲಸದವ್ರಿಗೆ ಅಂತ ಆ ಥರನೂ ಸಪೋರ್ಟ್ ಮಾಡ್ತಾರೆ. ನನ್ನ ಹಸ್ಬೆಂಡು ಅಷ್ಟೇ, ವೆಹಿಕಲ್ ಅರೇಂಜ್ ಮಾಡಿಕೊಡೋದಾಗಲಿ ಇದಾಗಲಿ, ಯಾಕೆಂದರೆ ಎರಡು ಮೂರು ಕಡೆ ಇದ್ದಾಗ ಎಲ್ಲನೂ ನಾನೇ ನೋಡೋಕ್ಕಾಗಲ್ವಲ್ಲ.
ಹ್ಮ್.
ಅವಾಗ ಅವರೂ ಅವ್ರದ್ದು ಅಂಗಡೀಲಿರೋ ಹುಡುಗರ್ನೂ ವೆಯ್ಟ್ ಇರೋ ಅಂಥ ಐಟಮ್ಸ್ ಎತ್ತಿಡಬೇಕು ಮಾಡಬೇಕು ಅಂದರೆ ಆ ಹುಡುಗರನ್ನೂ ಕಳಿಸ್ಕೊಡ್ತಾರೆ. ಆ ಥರ ಸಪೋರ್ಟ್ ನನ್ನ ಹಸ್ಬೆಂಡಿಂದ ಇದೆ. ಇಬ್ಬರು ಮಕ್ಕಳು ಸಪೋರ್ಟ್ ಮಾಡ್ತಾರೆ. ಜೊತೆಗೆ ಮಕ್ಳಿಗೂ ನಾವು ಸಪೋರ್ಟ್ ಮಾಡ್ತೀವಿ.
ಓಕೆ, ಒಂದು ಕುಟುಂಬ ಅಂದ್ರೆ ಈ ರೀತಿ ಇರಬೇಕು ಅಂತ ಅನ್ಸುತ್ತೆ. ಆವಾಗಲೇ ಒಂದು ಬೆಳವಣಿಗೆ ಆಗೋದು ಸಾಧ್ಯ ಆರ್ಥಿಕವಾಗಿ, ಮತ್ತೆ ಒಂದ್ ರೀತಿ ಬಾಂಧವ್ಯ ಕೂಡ ತುಂಬಾ ಚೆನ್ನಾಗಾಗತ್ತೆ. ಒಬ್ರಿಗೊಬ್ರು ಸಪೋರ್ಟ್ ಮಾಡಿದಾಗ ಸಂಬಂಧ ಗಟ್ಟಿಗೊಳ್ತಾ ಹೋಗುತ್ತೆ. ಕುಟುಂಬದಲ್ಲಿ ಎಲ್ಲರೂ ನಮ್ಗೆ ಸಹಕರಿಸ್ಬಿಟ್ರೆ ನಾವು ಮಾಡೋ ಕೆಲಸ ಒಳ್ಳೆ ಹೂವಿನ ಸರ ಎತ್ತಿದ ಹಾಗೆ ಆಗ್ಬಿಡತ್ತೆ.
ಸರ ಎತ್ತದಾಗೆ ಆಗ್ಬಿಡತ್ತೆ.
ಹ್ಮ್
ನನ್ನ ದೊಡ್ಡ ಮಗಳನ್ನ ಹೊಸಪೇಟೆಗೆ ಮದುವೆ ಮಾಡಿಕೊಟ್ಟಿದ್ದೀನಿ. ಅವಳಿಗೆ ಮದುವೆ ಮಾಡಿ ಮೂರು ವರ್ಷ ಆಯಿತು.
ಹ್ಮ್
ಅವಳು ಇಲ್ಲಿ ಎಲ್ಲ ಕೇಕ್ಸು ಪೇಸ್ಟ್ರೀಸ್ ಎಲ್ಲ ಆರ್ಡ್ರ್ ತೊಗೊಳ್ತಾ ಇದ್ಲು. ಈಗ ಅಲ್ಲಿ ಶುರು ಮಾಡಿದಾಳೆ.
ಹ್ಮ್
ಅವಳಿಗೂ ಅಷ್ಟೇ, ಇಲ್ಲಿಂದ ಏನು ಸಪೋರ್ಟ್ ಬೇಕೋ ಅವಳು ಕೆಲವೊಂದು ಐಟಮ್ಸ್ ಎಲ್ಲ ಅಲ್ಲಿ ಸಿಕ್ಕೋದಿಲ್ಲ, ಇಲ್ಲಿಂದಾನೇ ನಾವು ಕಳಿಸ್ಕೊಡ್ತೀವಿ.
ಹ್ಮ್
Even she is very confident. ಆ ಥರ ಮಕ್ಕಳಲ್ಲಿ ಒಂದು ಕಾನ್ಫಿಡೆನ್ಸು ಬೆಳೆಯೋದ್ರಿಂದ ಅವರು ನಾಲ್ಕು ಜನ ಕೆಲಸ ಕೊಡ್ತಿದ್ದೀವಿ ಅನ್ನೋ ಒಂದು ಕಾನ್ಫಿಡೆನ್ಸ್ ಇರುತ್ತೆ, ಇದಿರತ್ತೆ ಮಕ್ಕಳಿಗೂ.
ಹ್ಮ್ ಒಟ್ಟಾರೆ ನಿಮ್ಗೆ ಈ ಉದ್ಯಮದಿಂದ ಏನು ತೃಪ್ತಿ ಸಿಕ್ಕಿದ್ಯಾ ಅಥವಾ ಇನ್ನೂ ಯಾವ ರೀತಿ ಬೆಳೆಸ್ಬೇಕು ಅಂತ ಏನ್ ಅನ್ಕೊಂಡಿದ್ದೀರಾ?
ತೃಪ್ತಿ ಅಂತೂ ಸಿಕ್ಕಿದೆ.
ಹ್ಮ್
ಇನ್ನೂ ಸ್ವಲ್ಪ ಮಾಡಬೇಕು, ಇನ್ನೂ ಸ್ವಲ್ಪ ಇನ್ನೂ ಹೆಚ್ಚು ಹೆಚ್ಚು ಜನರಿಗೆ ಕೆಲಸ ಕೊಡಬೇಕು, ಅವರನ್ನ ಆತ್ಮವಿಶ್ವಾಸ ತುಂಬಬೇಕು ಅವರಲ್ಲೂ. ಜೊತೆಗೆ ಇದರೆಲ್ಲ ಮಾಡ್ತಾ ಇರೋದ್ರಿಂದ ನಮ್ಗೆ ಯಾವಾಗಲೂ ಏನಾಗುತ್ತೆ, ಪಾಸಿಟಿವ್ ಥಿಂಕಿಂಗೇ ಇರುತ್ತೆ ಹೊರತು ಕ್ರಿಯೇಟಿವಿಟಿ ಕಡೆನೇ ಗಮನ ಇರುತ್ತೆ. ನಮ್ಗೆ ಯಾವಾಗಲೂ ನೆಗೆಟಿವಿಟಿ ಕಡೆ ಗಮನ ಬರೋದಿಲ್ಲ. ದಿನಾ ಒಂದು ಹೊಸ ಹೊಸದು ಮಾಡ್ತಾ ಇರ್ತೀವಲ್ವ, ಹಾಗಾಗಿ ಯಾವಾಗಲೂ ಕ್ರಿಯೇಟಿವ್ ಮೈಂಡೇ ಇರುತ್ತೆ ನಮ್ಮದು. ಬೇಡದೇ ಇರೋ ಅನವಶ್ಯಕವಾದ ಮಾತು ಕತೆಗಳಿಗೆ ನಮಗೆ ಸಮಯನೇ ಇರೋದಿಲ್ಲ. ಇದೆಲ್ಲದರ ಜೊತೆಗೆ ನಮ್ಮ ಮನೇಲಿ ಒಂದು ಪೆಟ್ಟು ಇದೆ, ಅದು ನಮ್ಮನ್ನು ಕಾಯ್ತಾ ಇರುತ್ತೆ.
ಹ್ಮ್
ಸೊ ಅದಕ್ಕೋಸ್ಕರ ಓಡ್ ಬರೋದು. ನಮ್ದು ಎಷ್ಟೇ ಕೆಲಸದಲ್ಲಿ ಸ್ಟ್ರೇನ್ ಆಗಿದ್ರು ಇದಾಗಿದ್ರು ಅದನ್ನು ನೋಡಿದ ತಕ್ಷಣ ಎಲ್ಲ ಮರ್ತು ಬಿಡ್ತೀವಿ. Totally I am happy.
ಅದೇ ನಮ್ಮನ್ನ ನಾವು ಯಾವಾಗ್ಲೂ ಬ್ಯುಸಿಯಾಗಿ ಇಟ್ಕೊಂಡಿರೋ ಅಂಥದ್ದು, ಬೇರೆ ಚಿಂತನೆಗಳು ಬರೋಕೆ ಸಾಧ್ಯ ಇಲ್ಲ. ಹಾಗಾಗಿ ಮತ್ತೆ ನಾವು ಫೋಕಸ್ ಆಗಿರ್ತೀವಿ ನಾವು ಮಾಡೋ ಕೆಲಸದ್ರಲ್ಲಿ. ಏನಾದರೂ ಒಂದು ಕ್ರಿಯಾಶೀಲತೆಯನ್ನ ಅಲ್ಲಿ ಇಲ್ಲಿ ನೋಡಿದಾಗ ಅದನ್ನ ನಾವು ಹೇಗೆ ಮಾಡ್ಬೋದು ಅಂತ ಅನ್ನೋದು ಒಂದು ಇರುತ್ತೆ. ನೀವು ನಿಮ್ಮಷ್ಟಕ್ಕೆ ನೀವು ಕ್ರಿಯಾಶೀಲತೆ ಬೆಳೆಸ್ಕೊಂಡು ಹೋಗ್ತಾ ಇದ್ದೀರಾ ಅಥವಾ ಅಲ್ಲಿ ಇಲ್ಲಿ ಇಂಟರ್ನೆಟ್ಟಲ್ಲೂ ಸಾಕಷ್ಟು ಮಾಹಿತಿಗಳು ಸಿಗುತ್ತೆ ಅದನ್ನು ತಗೊಳ್ತೀರಾ ಅಥವಾ ಬೇರೆ ಕಡೆಯಿಂದ ಹೇಗಾದರೂ ಮಾಹಿತಿಗಳನ್ನ ಸಂಗ್ರಹಿಸಿ ನಿಮ್ಮ ಕೆಲಸದಲ್ಲಿ ನೀವು ಇಂಪ್ರೂವ್ ಮಾಡ್ಕೊಂಡಿರೋದು ಉಂಟಾ?
ಈ ಫೀಲ್ಡ್ ಹೇಗೆ ಅಂತಂದರೆ, ದಿನ ಬೆಳಗಾನಿದ್ರೆ ಕಲಿಯೋದು. ಅದು ಒಂದು ವಸ್ತು ನೋಡಿದಾಗ ಅದನ್ನು ಯಾವ ಥರ ಮಾಡ್ಬೋದು, ಏನು ಮಾಡ್ಬೋದು ಅನ್ನೋದು ಒಬ್ಬೊಬ್ರದ್ದು ಒಂದೊಂದು ಥರ ಥಾಟ್ ಇರುತ್ತೆ. ಇವಾಗ ಇರ್ಬೋದು, ಕೆಲವೊಂದು ವೀಡಿಯೋಸು ನೋಡಿರ್ತೀವಿ, ಮಾಡಿರ್ತೀವಿ, ಅದನ್ನು ನೋಡಿ ನಾವು ಇನ್ಯಾವ ಥರ ಮಾಡ್ಬೋದು ಅನ್ನೋ ಒಂದು ಥಾಟ್ನ ನಾವು ಯೂಸ್ ಮಾಡ್ಕೊಳ್ತೀವಿ.
ಇವಾಗ ನೀವು ಬಹಳಷ್ಟು ಗೊಂಬೆಗಳನ್ನ ಎಲ್ಲ ಮಾಡ್ತೀರಾ, ದೀಪಗಳನ್ನ ತಯಾರಿಸ್ತೀನಿ ಅಂತ ಎಲ್ಲ ಹೇಳಿದ್ರಿ. ಇದ್ರದ್ದೆಲ್ಲ ಮಾರಾಟ ವ್ಯವಸ್ಥೆ ಹೇಗೆ ಮಾಡ್ಕೊಳ್ತೀರಾ?
ಇದು ನಾವು ದೀಪಗಳದ್ದು ಏನಕ್ಕೆ ಪ್ರಮೋಟ್ ಮಾಡ್ತಿದ್ದೀನಿ ಅಂತಂದರೆ, ಒಬ್ಬ ಈ ಮಣ್ಣಿನ ಕೆಲಸ ಮಾಡೋರಿಗೆ ಒಂದು ಸಪೋರ್ಟಿವ್ ಆಗತ್ತೆ ಅನ್ನೋದು ಒಂದು. ಆಮೇಲೆ ಗಡಿಗೆಗಳು ಅಷ್ಟೇ, ನಾವು ಬೆ ಯಾರು ತಯಾರು ಮಾಡ್ತಾರೋ ಅವ್ರ ಹತ್ರದಿಂದನೇ ಗಡಿಗೆಗಳೆಲ್ಲ ತಗೊಂಡು ಅದಕ್ಕೆಲ್ಲನೂ ಡೆಕೋರೇಷನ್ಸು ಮಾಡ್ತೀವಿ ನಾವು. ಆಮೇಲೆ ನಾವು ಇದನ್ನೆಲ್ಲ ಸೇಲ್ ಮಾಡೋದಕ್ಕೆ ಕೌಂಟ್ರ್ ಒಂದೇ ಅಲ್ಲ, ಈಗ ನಮ್ಮ ಮೈಸೂರಲ್ಲಿ ನಮ್ಮ ಟ್ರೆಡಿಷನ್ನೆಲ್ಲ ಎತ್ತಿ ಹಿಡಿಬೇಕು ಅಂತಲೇ ಮೈಸೂರು ಸಂತೆ ಅಂತಲೇ ಮಾಡ್ತಾ ಇದ್ದಾರೆ.
ಹ್ಮ್
ಸುಮಾರು ಒಂದು ಮೂರು ನಾಲ್ಕು ವರ್ಷದಿಂದ ಪ್ರತಿ ವರ್ಷ ನಡೀತಾ ಇದೆ ಮೈಸೂರು ಸಂತೆ. ಇದರಲ್ಲೆಲ್ಲ ಸ್ಟಾಲ್ ಇಡ್ತೀನಿ. ಹಾಗಾಗಿ ತುಂಬ ಜನಕ್ಕೆ ಗೊತ್ತಾಗಿದೆ ಈಗ. ಅಲ್ಲಿ ಪ್ಯಾಂಪ್ಲೆಟ್ಸ್ ಕೊಡೋದು ಇದು ಬಿಟ್ಟರೆ ಬೇರೆ ನಾನು ಅಡ್ವರ್ಟೈಸ್ಮೆಂಟ್ ಅಂತ ಯಾವುದನ್ನೇ ಮಾಡ್ತಾ ಇಲ್ಲ. ನನ್ನ ಒಂದು ಕೆಲಸ ಏನಿದೆ, ನಾವು ಮಾಡಿರೋ ಒಂದು ಕೆಲಸನ ನೋಡಿ ಜನ ಅವರಾಗ ಅವರೇ ರೆಫರೆನ್ಸ್ಗಳು ಕೊಡ್ತಾ ಇದ್ದಾರೆ. Satisfied customer is the best advertiser, ಅದು ಒಂದೇ ಹೇಳಬಲ್ಲೆ ನಾನು.
ಹ್ಮ್ ಹ್ಮ್
ಯಾವಾಗ ಆರ್ಡರ್ ಕೊಟ್ಟವರು ಖುಷಿಯಾಗಿರ್ತಾರೋ ಅವರು ನಮ್ಮನ್ನ ಖಂಡಿತ ಇನ್ನೊಬ್ರಿಗೆ ರೆಫರೆನ್ಸ್ ಕೊಟ್ಟೇ ಕೊಡ್ತಾರೆ. ಆ ಥರ ರೆಫರೆನ್ಸ್ ಮುಖಾಂತರನೇ ನಾನಿವಾಗ ಬೆಳೀತಾ ಇರೋದು. So I am very thankful to my customers also.
ಹಾ, ಅಂದರೆ ನಾವು ಮಾಡೋ ಕೆಲಸದಲ್ಲಿ ಅಚ್ಚುಕಟ್ಟುತನ ಇದ್ರೆ ಅದೇ ನಮಗೊಂದು ಅಡ್ವರ್ಟೈಸ್ ಮಾಡುತ್ತೆ ಅದು.
ಹೌದು
ಸೊ ಹಾಗಾಗಿ ನಮಗೆ ಕಸ್ಟಮರ್ಸ್ಗಳು ಸಿಗ್ತಾ ಹೋಗ್ತಾರೆ, ನಮ್ಮ ಉದ್ಯಮನೂ ಬೆಳೀತಾ ಹೋಗುತ್ತೆ ಅಂತ ಹೇಳ್ತೀರಾ.
ಹೌದು ಹೌದು ಖಂಡಿತ.
ಕಸ್ಟಮರ್ಸ್ ಈ ಥರ ಕೊಟ್ಟಿದ್ದಾರೆ ಅಂತ ಹೇಳಿದ್ರಲ್ಲ, ಅದು ಯಾವುದಾದ್ರೂ ಒಂದು ತುಂಬ ಉಪಯೋಗ ಆಗಿರೋ ಅಂಥದ್ದು, ತುಂಬ ಸಂತೋಷ ಆಗಿರೋ ಅಂಥದ್ದು ಯಾವ್ದಾದ್ರು ಪ್ರಸಂಗ ಇದೆಯಾ?
ಆಲ್ಮೋಸ್ಟ್ ಎಲ್ಲಾದರೂ ಸ್ಯಾಟಿಸ್ಫೈಡ್ ಕಸ್ಟಮರ್ಸೇ. ನನಗೆ ಮಂಡ್ಯದಿಂದ ಒಬ್ಬರು ಕ್ಲೈಂಟ್ ಬಂದಿದ್ದರು, ಆ ಆಕೆ ಮಾಡೆಲ್ಲು.
ಹ್ಮ್ ಹ್ಮ್
ಅವ್ರು ಬಂದು ನನಗೆ ಎಂಗೇಜ್ಮೆಂಟ್ಗೆ ನನಗೆ ಐವತ್ತೆರಡು ತಟ್ಟೆನೇ ಬೇಕು ಅಂತ ಅವರು ನಂಗೆ ಹಿಂಗಿಂಗೇ ಬೇಕು ಅಂತ ಹೇಳಿ ಜೋಡಿಸ್ಕೊಂಡಿದ್ರು. ಅವ್ರು ತುಂಬ ಖುಷಿಪಟ್ಟರು.
ಹ್ಮ್
ಜೊತೆಗೆ ನೆಕ್ಸ್ಟು ಅವ್ರ ಮದುವೆದು ಏನಿದೆಯೋ ಅದೆಲ್ಲ ಪೂರ್ತಿ ಡೆಕೋರೇಷನ್ಸು ನನಗೆ ಕೊಟ್ಟರು ಅವರು.
ಹ್ಮ್
ಸೊ ನಾನು ಮಂಡ್ಯ, ಕೊಳ್ಳೇಗಾಲ, ಚಾಮರಾಜನಗರ ಆ ಥರ ಸುತ್ತಮುತ್ತ ಗುಂಡ್ಲುಪೇಟೆ ಈ ಥರ ಊರುಗಳಿಗೆಲ್ಲನೂ ನಮಗೆ ಇನ್ವೈಟ್ಸ್ ಬರ್ತಾ ಇರುತ್ತೆ, ಅಲ್ಲಿಂದನೂ ಆರ್ಡರ್ಸ್ ಬರ್ತಾ ಇರುತ್ತೆ ನಮಗೆ.
ಹ್ಮ್
ಸೊ ನಾವು ಅಲ್ಲಿ ಕೂಡ ಹೋಗಿ ಮಾಡ್ತಾ ಇದ್ದೀವಿ. ಈವನ್ ಬೆಂಗಳೂರಿಗೆ ಕೂಡ ನಮ್ಮನ್ನು ಕರ್ಸ್ಕೊಂಡಿದ್ದಾರೆ. ಏನು ಟ್ರೆಡಿಷ್ನಲ್ ಇವೆಂಟ್ಸ್ ಇದೆಯೋ ಅದಕ್ಕೆ ನನ್ನ ಹೈಯರ್ ಮಾಡ್ಕೊಂಡಿದ್ರು.
ಹ್ಮ್
ನನಗೆ ತುಂಬ ಖುಷಿ ಆಯಿತು, ಬೆಂಗಳೂರವ್ರು ಬಂದು ನಮ್ಮ ಮೈಸೂರಲ್ಲಿ ಇದು ಮಾಡಿಕೊಂಡು ಕೂರ್ಗ್ಗೆ ಕರ್ಕೊಂಡು ಹೋದ್ರು ಅಂದರೆ ಸೊ ಅದು ಇಂಪ್ರೆಸಿವ್ ಆಗಿದೆ, ಜನಕ್ಕೆ ಇಷ್ಟ ಆಗ್ತಾ ಇದೆ ನಾವು ಮಾಡ್ತಾ ಇರೋದು ಅಂತ ಖುಷಿ ಆಗತ್ತೆ ಒಂದೊಂದು ಸಾರಿ.
ಖಂಡಿತ ಖುಷಿ ಆಗುತ್ತೆ. ಈಗ ನಾವು ಇರೋ ಸ್ಥಳದಲ್ಲೇ ಮಾಡಬೇಕು ಅಂತ ನಾವು ಅನ್ಕೊಂಡಿರ್ತೀವಿ, ಆದರೆ ಬೇರೆ ಬೇರೆ ಊರಿನವರೆಲ್ಲ ನಮ್ಮನ್ನ ಗುರುತಿಸಿ ನಮ್ಮ ಕೆಲಸವನ್ನ ಮೆಚ್ಕೊಂಡಾಗ ನಾವಲ್ಲಿ ಹೋಗಿ ಮಾಡಬೇಕು ಅಂತ ಹೇಳಿದಾಗ ಇನ್ನೊಂದಷ್ಟು ಜನ ನಮಗೆ ಸಿಗ್ತಾರೆ. ಅದ್ರ ಜೊತೆಗೆ ನಮ್ಮ ಪರಿಚಯ ಆಗ್ತೀವಿ ಬೇರೆ ಬೇರೆ ಊರುಗಳಲ್ಲಿ ಸಹ. ಅಂದ್ರೆ ನೀವು ಹೇಳಿದಾಗ ನಾವು ಮಾಡೋ ಕೆಲಸದಲ್ಲಿ ಒಂದು ಶ್ರದ್ಧೆ, ಒಂದು ನೈಪುಣ್ಯತೆ, ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್ ಏನು ಇದೆ ಅಂತ ಹೇಳ್ತೀರಾ, ಆ ಥರ ಮಾಡಿಕೊಟ್ರೆ ಖಂಡಿತ ಮುಂದೆ ಬರ್ಬೋದು ಅಂತ ಅಂತ ಹೇಳಿದ್ರಿ. ಮದ್ವೆ ಈ ತರ ಬಿಟ್ಟು ಇನ್ನು ಯಾವ್ಯಾವ ರೀತಿ ಕಾರ್ಯಕ್ರಮಗಳನ್ನ ನೀವು ಒಪ್ಕೊಳ್ತೀರಾ?
ನಾವು ಬರ್ತ್ಡೇ ಪಾರ್ಟೀಸು ತೊಗೊಳ್ತೀವಿ, ಅದರಲ್ಲಿ ಬೆಲೂನ್ ಡೆಕೋರೇಷನ್ಸ್ ಇರುತ್ತೆ ಬೇಸಿಕಲ್ಲಿ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಸೀಮಂತ, ನಾಮಕರಣ, ಆ ಥರ ಡೆಕೋರೇಷನ್ಸ್ ಎಲ್ಲ ಫ್ಲ ಅದಕ್ಕೂ ಫ್ಲವರ್ ಡೆಕೋರೇಷನ್ಸು. ಇವಾಗ ಹೇಗೆ ಅಂದರೆ ಇದು ಒಂದೊಂದು ಮೆಟ್ಲು ಏರಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ನನ್ನ ಕೆಲಸದಲ್ಲಿ ನನಗೆ ಕಾನ್ಫಿಡೆನ್ಸ್ ಇರಬೇಕು, ಹಾಗೆ ನಾನು ಕಾನ್ಸೆಪ್ಟ್ ಇಟ್ಕೊಂಡು ಈಗ ನಾನು ಫ್ಲವರ್ ಡೆಕೋರೇಷನ್ಸು ತೊಗೊಳ್ತಾ ಇದ್ದೀನಿ.
ಹ್ಮ್ ಹ್ಮ್ ಹ್ಮ್
ನಾನು engagement, birthdays, half sari functions ಅದೆಲ್ಲದ್ರದ್ದು ತಟ್ಟೆ ಸಾಮಾನು ಜೊತೆ ನಾನು ಫ್ಲವರ್ ಡೆಕೋರೇಷನ್ಸು ತೊಗೊಳ್ತಾ ಇದ್ದೀನಿ.
ಹ್ಮ್ ಹ್ಮ್
ಈಗ
ಈಗ ಫ್ಲವರ್ ಡೆಕೋರೇಷನ್ಗೆ ಅಂತ ಹೇಳಿದ್ರೆ ನೀವೇ ಒಂದು ಥೀಮ್ ಕೊಡ್ತೀರಾ ಅಥವಾ ಕಸ್ಟಮರ್ಸ್ ಕೊಡ್ತಾರಾ ಅಥವಾ ನೀವೇ ಏನಾದರೂ ಕ್ರಿಯೇಟಿವ್ ಆಗಿ ಈ ಥರ ಮಾಡಬಹುದು ಅಂತ ಡಿಸೈನ್ ಮಾಡಿದ್ದು ಉಂಟಾ ಹೇಗೆ?
ಹೌದು, ಎಲ್ಲ ಥರನೂ ಮಾಡ್ತೀವಿ. ಕೆಲವೊಂದು ಸಾರಿ ಈಗ ಮೀಡಿಯಾ ತುಂಬ ಫಾಸ್ಟ್ ಇರೋದ್ರಿಂದ ಕಸ್ಟಮರ್ಗಳೇ ಡೆಕೋರೇಷನ್ನ ನಮ್ಗೆ ಈ ಥರನೇ ಬೇಕು ಅಂತ ಹುಡ್ಕೊಂಬರ್ತಾರೆ.
ಹ್ಮ್
ನಾವು ಅವಾಗ ನೋಡ್ತೀವಿ, ಅದು ಬೈ ಚಾನ್ಸ್ ಏನಾದರೂ ಅದು ನಮಗೆ ಅವ್ರು ಕೇಳ್ತಾ ಇರೋದಕ್ಕೂ ಅದಕ್ಕೂ ಮ್ಯಾಚ್ ಆಗಲ್ಲ ಅನ್ನೋ ಆಗಿದ್ರೆ ಸಜೆಷನ್ಸು ಕೊಡ್ತೀವಿ.
ಇನ್ನು ಹಬ್ಬಗಳಿಗೆಲ್ಲ ಮಾಡ್ಕೊಡ್ತೀವಿ ಅಂತ ಹೇಳಿದ್ರಲ್ಲ, ದೀಪಾವಳಿಲಿ ದೀಪ ಎಲ್ಲ ಮಾಡ್ಕೊಡ್ತೀನಿ ಅಂತ ಹೇಳಿದ್ರೆ ಇನ್ನು ಯಾವ್ಯಾವ ಹಬ್ಬಗಳಲ್ಲಿ ಏನು ಮಾಡ್ಕೊಡ್ತೀರಾ ನೀವು?
ಸಂಕ್ರಾಂತಿ ಹಬ್ಬ ಅಂತಂದರೆ ಯೂಶಲಿ ಎಲ್ಲರೂ ಎಳ್ಳು ಬೆಲ್ಲ ಹಂಚಬೇಕು ಅಂದರೆ ಪ್ಲಾಸ್ಟಿಕ್ ಡಬ್ಬ, ಸ್ಟೀಲ್ ಡಬ್ಬ ಇದೇ ಮಾಡ್ತಾರೆ. ಬಟ್ ಆದರೆ ನಾವು ಒಂದು ಹೊಸ ಕಾನ್ಸೆಪ್ಟ್ ಶುರು ಮಾಡಿದ್ವಿ, ಕುಡಿಕೆಗಳನ್ನ ಮಾಡ್ಸೋಕ್ಕೆ ಶುರು ಮಾಡಿದೆ ನಾನು. ಪುಟ್ ಪುಟಾಣಿ ಕುಡಿಕೆಗಳನ್ನ ಮಾಡಿಸಿ ಅದರಲ್ಲಿ ಎಳ್ಳು ಬೆಲ್ಲ ಎಲ್ಲನೂ ತುಂಬಿಸಿ ಅದನ್ನು ತಿರ್ಗಾ ರ್ಯಾಪ್ ಮಾಡಿ ಅದನ್ನು ಡೆಕೋರೇಟ್ ಮಾಡಿಬಿಟ್ಟು ಕೊಡ್ತೀವಿ. ಸೊ ಇದು ಒಂಥರ ಹಬ್ಬದ, ನಮ್ಮ ಸಂಕ್ರಾಂತಿ ಅಂದರೆ ಕುಡಿಕೆಗಳು ಇಂಪಾರ್ಟೆನ್ಸು ತೋರಿಸತ್ತೆ.
ಹ್ಮ್ ಹ್ಮ್ ಹ್ಮ್
ಅದೊಂದೇ ಅಲ್ಲ, ಜೊತೆಗೆ ಕುಂಬಾರರಿಗೂ ಒಂದು ಅವಕಾಶ ಕೊಟ್ಟಂಗೆ ಆಗತ್ತೆ. ನಾವು ಸ ಪುಟ್ ಪುಟಾಣಿ ಪಾರ್ಟ್ಸ್ ಮಾಡಿಸ್ತೀನಿ, ಅದನ್ನು ನಮ್ಮ ಹತ್ರ ಮುನ್ನೂರ ಅರವತ್ತೈದು ದಿನಾನೂ ಸಿಕ್ಕತ್ತೆ.
ಹ್ಮ್ ಹ್ಮ್ ಹ್ಮ್
ಇದ್ರ ಜೊತೆಗೆ ನಾನು ಗೃಹ ಪ್ರವೇಶಗಳದ್ದು ಡೆಕೋರೇಷನ್ಸ್ ತೊಗೊಳ್ತೀನಿ.
ಹ್ಮ್
ಇದರಲ್ಲಿ ಕಿಚನ್ ಡೆಕೋರೇಷನ್ ಬರುತ್ತೆ, ಅದರಲ್ಲಿ ಅನ್ನಪೂರ್ಣೇಶ್ವರಿ ಅಲಂಕಾರ ಮಾಡಿ ಅದರಲ್ಲಿ ಧಾನ್ಯಗಳೆಲ್ಲ ತುಂಬ್ತೀವಿ.
ಹ್ಮ್ ಹ್ಮ್
ಗಣಪತಿ ಹಬ್ಬ ಬಂತು ಅಂದರೆ ನನ್ನ ಹತ್ರ ಡಿಫ್ರೆಂಟ್ ಡಿಫ್ರೆಂಟ್ ಕಲೆಕ್ಷನ್ಸ್ ಗಣಪತಿಗಳಿದೆ. ಆ ಗಣಪತಿಗಳನ್ನು ಅಷ್ಟೇ ನಾವೇ ಒಂದು ಡಿಸೈನ್ ಕೊಟ್ಟು ರೆಡಿ ಮಾಡಿಸಿ ಅದಕ್ಕೆ ಪೇಂಟ್ ಮಾಡಿ ವರ್ಕ್ ಮಾಡಿರ್ತೀವಿ. ಯಾರು ತುಂಬ ಡಿಫ್ರೆಂಟಾಗಿ ಇಡಬೇಕು ಅಂತ ಹೇಳ್ತಾರೋ ಆ ಥರ ಗಣಪತಿಗಳು ಸಿಕ್ಕತ್ತೆ. ಗೌರಿ ಹಬ್ಬಕ್ಕೆಲ್ಲ ತೀ ಮೊಗ್ಗಲ್ಲಿ ಮಾಡಿರೋ ಅಂಥ ಮೊಗ್ಗಿನ ಜಡೆಗಳು ಸಿಗತ್ತೆ, ಹೂವಿನ ಹಾರಗಳು ಸಿಗತ್ತೆ, ಮಂಗಳಗೌರಿಗೆ ಅರ್ಶಿಣದ ಗೌರಿಗಳು ಸಿಗತ್ತೆ, ನಮ್ಮ ಹತ್ರ ಗೆಜ್ಜೆ ವಸ್ತ್ರಗಳು ಸಿಗತ್ತೆ.
ಹ್ಮ್ ಹ್ಮ್ ಹ್ಮ್
ಈ ಥರ ಎಲ್ಲ ಪ್ರತಿಯೊಂದು ಹಬ್ಬಕ್ಕೂ ಡಿಫ್ರೆಂಟ್ ಡಿಫ್ರೆಂಟಾಗಿ ಏನೇನೋ ಆ ಹಬ್ಬಕ್ಕೆ ಪ್ರಾಮುಖ್ಯವಾಗಿ ಏನು ಬೇಕಿರತ್ತೋ ಅದು ನಮ್ಮ ಆ ಅಂಗಡಿನಲ್ಲಿ ಸಿಕ್ಕತ್ತೆ ನಿಮಗೆ. ಸೆಲ್ಫ್ ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದು ನಮಗೆ ಫಸ್ಟು ಇರಬೇಕು. ನಾವು ಮಾಡೋದ ಯಾವುದೇ ಕೆಲಸ ಇರ್ಬೋದು, ಶ್ರದ್ಧೆ ಇದ್ದರೆ ಖಂಡಿತ ಅದು ನಮ್ಮನ್ನು ಕೈ ಬಿಡೋದಿಲ್ಲ. ಯಾವುದೇ ಒಂದು ಉದ್ಯಮದ ಬಗ್ಗೆ ನಮಗೆ ಶ್ರದ್ಧೆ ಇರಬೇಕು, ಅಕ್ಕರೆ, ಆಸ್ತೆ. ಅದು ಒಂದು ಮಗು ನಮಗೆ ನೆಕ್ಸ್ಟು ಈ ಇದು ಜೀವಂತ ಮಕ್ಕಳು ಬೇರೆ, ಅದು ಒಂಥರ ಮಗು ಥರ ನಾವು ಕಾಪಾಡ್ಕೊಂಡು ಬಂದರೆ ಖಂಡಿತ ಅದು ಯಾವತ್ತೂ ನಮ್ಮ ಕೈ ಬಿಡೋದಿಲ್ಲ ಮೇಡಮ್.
ಅವರೇ, ಬಹಳಷ್ಟು ಕ್ರಿಯೇಟಿವ್ ಆಗಿ ತುಂಬಾ ಕೆಲಸಗಳನ್ನ ಮಾಡ್ತಾ ಇದ್ದೀರಾ. ಮಾಡ್ತಾ ಹೋದ್ರೆ ನಮ್ಗೆ ಹೊಳಿತಾ ಹೋಗುತ್ತೆ, ಬೇರೆ ಬೇರೆ ರೀತಿ ಹಾದಿಗಳು ತೆರ್ಕೊಳ್ತಾ ಹೋಗುತ್ತೆ, ಇದರಲ್ಲೂ ಮುಂದುವರಿಬಹುದು, ಈ ರೀತಿನೂ ಮಾಡಬಹುದು ಅಂತ.
ಹಾಂ, ಹೌದು ಹೌದು, ಖಂಡಿತ.
ಇವತ್ತಿನ ಕಾರ್ಯಕ್ರಮದಲ್ಲಿ ನಿಮ್ ಜೊತೆ ಮಾತಾಡಿ ತುಂಬಾ ದೊಡ್ಡ ದೊಡ್ಡದನ್ನ ನಾವು ಇವೆಂಟ್ ಮ್ಯಾನೇಜ್ಮೆಂಟ್ ಅಂತ ವಹಿಸ್ಕೊಳ್ದೆ ಹೋದ್ರು ನಮ್ಮದೇ ಆದ ಒಂದು ಮಟ್ಟಿಗೆ ನಾವು ಒಂದು ಆರ್ಡರ್ ತಗೊಂಡು ಮಾಡೋ ಅಂಥದ್ದು ಆಗತ್ತೆ, ಸಾಧ್ಯ ಇದೆ ಮಹಿಳೆಯರಿಗೆ, ಅದನ್ನು ಮಾಡಬಹುದು ಅಂತ ಒಂದು ತಿಳಿಸಿದ್ದೀರಾ ನಿಮ್ಮ ಮಾತಿನ ಮೂಲಕ. ನಮ್ಮ ಜೊತೆ ಬಂದು ಮಾತಾಡಿದ್ದಕ್ಕೆ ತುಂಬ ಧನ್ಯವಾದಗಳು. ನಮಸ್ಕಾರ.
Thank you.